ಆ್ಯಕ್ಚುಲಿ ಕೋಸ್ಟಲ್ನಲ್ಲಿ ಇದು ಒಂದು ಪೆಟ್ಟಿಗೆಗೆ ಹತ್ತು ಕೆ ಜಿಯಷ್ಟು ಜೇನು ಕೊಡುತ್ತೆ.
ಹಾ.
ಭಾಗಮಂಡಲ ಅಂತ ಕೂಡ ಇಪ್ಪತ್ತೈದು ಕೆ ಜಿನೂ ಕೊಡುತ್ತೆ, ಇನ್ನೂ ಜಾಸ್ತಿ ಕೊಡುತ್ತೆ.
ಓಹೋ. ಓ,
ನಮ್ಮಲ್ಲಿ ಒಂದು ಎರಡು ಕೆ ಜಿಯಷ್ಟು ಮಾತ್ರ ಕೊಡುತ್ತೆ.
ಅಷ್ಟೇ. ಹಾ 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 ಹಾ
ಯಾಕಂದರೆ ಇಲ್ಲಿ ಮಳೆ ಕಮ್ಮಿ, ಅವಕ್ಕಷ್ಟು ರಿಸ್ಕ್ ಇಲ್ಲ. ಸೊ ಇಲ್ಲಿರುವಂಥ ತೊಡುವೆ ಜೇನು ಉಂಟಲ್ಲ, ಅದು ತುಂಬ ಜೇನು ಮಾಡೋದು.
ಹಾ.
ಇನ್ನು ಪರಾಗಸ್ಪರ್ಶಕ್ಕೆ ನೋಡಿ, ಈ ಕಿರುಜೇನು ಮತ್ತು ಮೊಜಂತಿಗಳು ಇಲ್ಲಿ ಸಿಕ್ಕಾಪಟ್ಟೆ ಇದ್ದಾವೆ.
ಫಲ ಸಿಗುದಿಲ್ಲ ಅಷ್ಟು. ಹ್ಮ್ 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 ಹ್ಮ್.
ನೀವು ಪೆಟ್ಟಿಗೆ ಹಿಡಿದಿದ್ದಾಗಲೂ ಕೂಡ ಬೇಕಾದಷ್ಟು
ಈಗ ನೀವು ವಾರ ವಾರ ಮಾರಾಟ ಮಾಡ್ತೀರಲ್ಲ ಸರ್, ತೆಂಗು, ಬಾಳೆ, ಮತ್ತೇನು ಸಪೋಟ,
ಇಲ್ಲ. ನಮ್ದು ಸುಮಾರು ಒಂದು ಹದಿನೈದು ಇಪ್ಪತ್ತೈದು.
ಹದಿನೈದು ಇಪ್ಪತ್ತು ಐಟಮ್ಸ್ ಇದೆ ಅಂತೆ. ಯಾವ್ದು ಹೇಳ್ತೀರಾ?
ನೋಡಿ, ನಾವು ಏನು ಮಾಡ್ತೇವೆ ಅಂತ ಹೇಳಿದ್ರೆ,
ಅದು ಸ್ವಲ್ಪ ನಿಮ್ಗೆ ಪ್ರಮೋಷನ್ ಆಗ್ಬೋದು, ಹೇಳಿ ಯಾವ್ದು ಮಾಡ್ತೀರಿ?
ನಾವು ತೆಂಗು ಮಾರ್ತೀವಿ, ಆಮೇಲೆ ತೆಂಗಿನ ಎಣ್ಣೆ ಮಾರ್ತೀವಿ, ಹಿಂಡಿನ ನಮ್ಮ ಹಸುಗಳಿಗೆ ತಂದ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಸಪೋಟ ಸೀಸನಲ್ ಆಗಿ ನಮ್ಮ ಹತ್ರ ಒಂದು ಏಳೆಂಟು ಹತ್ತು ಥರದ ಇದಿದೆ ನೋಡಿ.
ಹ್ಮ್ ಹ್ಮ್.
ಈಗ ಸಪೋಟ ಜಸ್ಟ್ ಮುಗೀತಾ ಇದೆ, ಈಗ ಹಲಸಿನ ಹಣ್ಣು ಶುರುವಾಗುತ್ತೆ.
ಸಪೋಟ. ಹಾ ಹಾ.
ಹಲಸಿನ ಹಣ್ಣು ಮುಗುತ್ತಾ ಇದ್ದಂಗೆ ಸೀತಾಫಲ ಬರುತ್ತೆ.
ಓ.
ಮಧ್ಯದಲ್ಲಿ ಹಲಸಿನ ಹಣ್ಣು ಇರುವಾಗಲೇ ಮಾವಿನ ಹಣ್ಣು ಬರುತ್ತೆ.
ಹ್ಮ್
ಸೀತಾಫಲ ಮುಗೀತಾ ಇದ್ದಂಗೆ ಮತ್ತೆ ಸಪೋಟ ಶುರುವಾಗುತ್ತೆ.
ಹ್ಮ್. ಓ.
ಸೊ ಇದ್ರ ಜೊತೆಗೆ
ಮತ್ತೆ ಆಲ್ ಸೀಸನ್ ಅಂತ ಬಾಳೆ. ಹ್ಮ್
ಸೊ ನಮ್ಮ ಮಾರ್ಕ್ ನಮ್ಮ ಸೇಲ್ಸ್ನಲ್ಲಿ ನಾಲ್ಕು ಥರ ಇದೆ.
ಹ್ಮ್
ಒಂದು ನಾವು ಡೈರೆಕ್ಟಾಗಿ ಸೇಲ್ ಮಾಡುವಂಥದ್ದು, ಇನ್ನೊಂದು ಡೈರೆಕ್ಟಾಗಿ ಸ್ವಲ್ಪ ಹೋಮ್ ಡೆಲಿವರಿ ಕೊಡ್ತೇವೆ ಕೆಲವು ಜನರಿಗೆ, ಅದು ಇಲ್ಲೆಲ್ಲ ಉಳಿದಂಥದ್ದು ಮತ್ತು ಅವರು ವಿಶೇಷವಾಗಿ ಬೇಕು ಅಂತ ಹೇಳಿದ್ದನ್ನು ಹೋಮ್ ಡೆಲಿವರಿ ಕೊಡ್ತೇವೆ.
ಹ್ಮ್ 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 ಹ್ಮ್. ಬೇಕು ಅಂದಿದ್ದು. ಹ್ಮ್ ಹ್ಮ್
ಮೂರನೇದಾಗಿ ಇದು ಕೆಲವು ಶಾಪ್ಸ್ ಇದೆ, ಕೆಲವು ಶಾಪ್ಸಿಗೆ ನಮ್ಮ ಮಿಕ್ಕಿದ್ದನ್ನು ಅವ್ರು ತಗೊಳ್ತಾರೆ.
ಹ್ಮ್
ನಮ್ಗೆ ಒಳ್ಳೆ ರ್ಯಾಪೋ ಇದೆ ಆ ಥರ ಆರ್ಗ್ಯಾನಿಕ್ ಶಾಪ್ಸ್, ಅವರಿಗೆ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾಲ್ಕನೇದಾಗಿ ಈಗ ಮಾವಿನ ಹಣ್ಣಿನಂಥದ್ದು ಜಾಸ್ತಿ ಬರುತ್ತೆ.
ಹ್ಮ್.
ಆವಾಗ ನಮ್ಗೆ ಕೆಲವು ಅವರ ಮನೆಯಲ್ಲಿ ಇಟ್ಟು ಅವರ ಅಕ್ಕಪಕ್ಕದವ್ರಿಗೆ ಹೇಳಿ ಸೇಲ್ ಮಾಡಿ ಕೊಡೋರು ಇದ್ದಾರೆ, ಸಪೋರ್ಟ್ ಮಾಡ್ತಾರೆ ನಮಗೆ.
ಓಹೋ ಓಹೋ.
ಆ ಥರದಲ್ಲಿ ನಾಲ್ಕು ಥರದಲ್ಲಿ ನಮ್ಮ ಸೇಲ್ಸ್ ಇದೆ.
ಹಾ. ನೀವು ತಗೊಂಡೋಗಿ ಇಟ್ಟರಾಯ್ತು, ಅವರು ಅದನ್ನ ಇದು ಮಾಡ್ತಾರೆ.
ಅಲ್ಲ, ನಾವು ಇರ್ತೀವಿ, ಅವ್ರ ಕೈ ಕೊಟ್ಬಿಟ್ಟು ಬರೋದಿಲ್ಲ.
ಹ್ಮ್. ಹಾ. ಹೌದು.
ಅವರು
ಈಗ ಹೆಚ್ಚು ಡಿಮ್ಯಾಂಡ್ ಯಾವ್ದಕ್ಕಿದೆ ಸರ್? ಹಲಸು, ಮಾವು, ಬಾಳೆ, ತೆಂಗು ಇದ್ರ ಬಗ್ಗೆ ಎಲ್ಲದೂ ಯೂಸ್.
ಎಲ್ಲದಕ್ಕೂ ಇದೆ.
ಹ್ಮ್
ಬಾಳೆಗೂ ಡಿಮಾಂಡ್ ಇದೆ, ಸಪೋಟಕ್ಕೂ ಡಿಮಾಂಡ್ ಇದೆ, ಮಾವಿನ ಹಣ್ಣಿಗೂ ಡಿಮಾಂಡ್ ಇದೆ, ಮಾವಿನ ಹಣ್ಣಿಗೂ ಡಿಮಾಂಡ್ ಇದೆ.
ಹ್ಮ್ ಹ್ಮ್.
ಸೊ ನಮಗೆ ನಾವು ಬೆಳೆದ ಯಾವುದೂ ಕೂಡ ರಿಸ್ಕ್ ಆಗಿಲ್ಲ.
ಹಾ.
ಬಟ್ ಅದನ್ನ ಒಂದು ವಾಲ್ಯೂಮಿನ ಕಲ್ಪನೆ ಇದೆ ನಮಗೆ. ನಾವು ಈಗ ಸೇಲ್ ಮಾಡುವ ಕೆಪಾಸಿಟಿ ಒಳಗಡೆ ನಾವು ನೇರವಾಗಿ ಸಹ ಸೇಲ್ ಮಾಡುವಂಥ ಕೆಪಾಸಿಟಿಗಳು ಇಷ್ಟು ಅಂತ ಒಂದು ಕಲ್ಪನೆ, ನಾವು ಅಷ್ಟಕ್ಕೆ ಲಿಮಿಟ್ ಮಾಡ್ಕೊಂಡಿದ್ದೀವಿ ನಾವು.
ಹ್ಮ್. ಇಷ್ಟು ಒಂದು ಲಿಮಿಟ್ ಅಂತ ಲಿಮಿಟ್ ಮಾಡ್ಕೊಂಡು.
ಹಾಂ,
ಆ, ಈಗ ನಲ್ವತ್ತು ವರ್ಷದಲ್ಲಿ ಈಗ ಒಂದು ಲೆವೆಲ್ ಮುಟ್ಟಿದ್ದೀರಿ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಅಥವಾ ಒಂದು ತೃಪ್ತಿ ತೃಪ್ತಿ ಲೆವೆಲ್ ಇಲ್ಲ ಇಲ್ಲ ಕಂಪೇರ್ ಅಲ್ಲ, ನಿಮಗೆ ನಿಮಗೆ ತೃಪ್ತಿ ವೈಯಕ್ತಿಕವಾಗಿ.
ನಾನು ಲೆವೆಲ್ ಅಂತ ಹೇಳಿದ್ರೆ ನೋಡಿ, ನಾನು ಯಾರ ಜೊತೆಗೂ ಕಂಪೇರ್ ಮಾಡ್ಕೊಂಡು ನಾನು ನನ್ನನ್ನು ನೋಡೋದಿಲ್ಲ. ನಾವು ಪ್ರಾರಂಭದಿಂದಲೇ ಬಹಳ ತೃಪ್ತಿಯಾಗಿ ಇತ್ತು, ಎಲ್ಲ ಇತ್ತು, ಸ್ಯಾಡ್ ಆಗೋದಿತ್ತು, ಡಿಪ್ರೆಸ್ ಆಗೋದಿತ್ತು, ಬೇಜಾರಾಗೋದಿತ್ತು, ಎಲ್ಲನೂ ಇತ್ತು.
ಅಬ್ಬ. ಹೌದಾ? ಹಾ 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 ಹಾ.
ಅವೆಲ್ಲವೂ ಇರುವಂಥದ್ದಕ್ಕೆ ನಮಗೆ ಖುಷಿ ಹೆಚ್ಚು ವ್ಯಾಲ್ಯೂಯಬಲ್ ಆಗಿರುವಂಥದ್ದು.
ಹ್ಮ್.
ಸೊ ನಮಗೆ ಖುಷಿ.
ಹಾ.
ಬಟ್ ಈಗ ನಮ್ಗೆ ಒಂದು ಅದನ್ನು ನೋಡೋದಾದರೆ ನೋಡಿ, ನಾನು ಝೀರೋ ಬಜೆಟಿಂದ, ಮೈನಸ್ ಝೀರೋ ಬಜೆಟಿಂದ ಶುರು ಮಾಡಿದಂಥದ್ದು.
ಒಂಚೂರು ಸೇವಿಂಗ್ಸ್ ಮಾ ಹಾ ಹಾ. ಹ್ಮ್ ಹ್ಮ್.
ಸೊ ಅಲ್ಲಿಂದ ಲೋನ್ ಮಾಡ್ತಾ ಇದನ್ನು ಡೆವಲಪ್ ಮಾಡೋದು, ಡೆವಲಪ್ ಮಾಡಿಬಿಟ್ಟು ಸಾಲ ಕಟ್ಟುವಂಥದ್ದು, ಹೊರಗಡೆ ಕೆಲಸ ಮಾಡಿ ಇದು ಎರಡನೇ ನನ್ನ ಆಕ್ಟಿವಿಟಿ.
ಮಜಲು. ಹ್ಮ್ ಹ್ಮ್
ಮೂರನೇದಾಗಿ ಇದನ್ನು ಮೇಂಟೆನೆನ್ಸ್ ಮಾಡುವಂಥ ಲೆವೆಲ್ಗೆ ಬಂದಂಥದ್ದು ನಾನು.
ಹ್ಮ್ ಹ್ಮ್ ಹ್ಮ್
ಇವತ್ತು ನೋಡಿ, ಚಿಕ್ಕದಾಗಿ ಮೇಂಟೆನೆನ್ಸ್ ಮಾಡೋದಂತ ಹೇಳಿದರೆ ಇರೋದನ್ನು ಉಳಿಸ್ಕೊಂಡು ಹೋಗ್ಬೇಕಲ್ಲ.
ಹ್ಮ್ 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 ಹ್ಮ್
ಈಗ ನೋಡಿ, ತೆಂಗಿದೆ, ಅದಕ್ಕೆ ನೀರಿಗೆ ಬೋರ್ ತೆಗೆದು ಇದು ಮಾಡೋದಾಯಿತು. ಆ ಥರದಲ್ಲಿ ನೋಡಿ, ಇದೊಂದು ಇನ್ವೆಸ್ಟ್ಮೆಂಟ್, ಇದು ನಮ್ಮ ಮಾರ್ಕೆಟ್ ಹಣದಲ್ಲೇ ಇನ್ವೆಸ್ಟ್ ಮಾಡ್ತಾ ಇರೋದು ತೆಂಗು. ಈ ಥರದಲ್ಲಿ ಅದನ್ನು ಮೇಂಟೆನೆನ್ಸ್ ಮಟ್ಟಕ್ಕೆ ಬಂದು ಮ ನಾಲ್ಕನೇದಾಗಿ ಅದನ್ನು ಸಣ್ಣ ಮಟ್ಟಿಗೆ ಇನ್ವೆಸ್ಟ್ ಮಾಡ್ತಾ ಇದ್ದೇವೆ ಈಗ.
ಹೌದು ಹಾ ಹಾ
ಅದು ನಮ್ಮದು ಫೋರ್ತ್ ಸ್ಟೇಜ್.
ಹ್ಮ್ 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 ಹಾ
ಐದನೇದು ನಾವು ಈಗ ಸ್ವಲ್ಪ ಸೇವಿಂಗ್ಸ್ ಮಟ್ಟಕ್ಕೆ ಹೋಗ್ಬೇಕು.
ಸ್ವಲ್ಪ ಸೇವ್ ಮಾಡಬಹುದು ಅಂತ. ಈಗ ವಾಟರ್ ಸ್ಟ್ರೀಮ್ ಇದೆಯಲ್ಲ, ಈಗಲೂ ನೀರಿರುತ್ತಾ ಈ ಟೈಮಲ್ಲಿ?
ಇಲ್ಲ, ಅದೇನಾಗಿದೆ, ಒಂದು ಐದು ವರ್ಷ ಬತ್ತಿತ್ತು.
ಹಾ
ಹೋದ ವರ್ಷ ಅಲ್ಲದ ಹಿಂದಿನ ವರ್ಷದ ಮಳೆಗೆ ಚೆನ್ನಾಗಿ ಹರಿತಾ ಇತ್ತು ಇಡೀ ವರ್ಷ.
ಹೌದು. ಹಾ
ಹೋದ ವರ್ಷ ಏನಾಯ್ತು, ಈಗ ಶುಂಠಿಯವರು ಬಂದು ಶುಂಠಿ ಬೆಳೆ ಅದು ಹುಚ್ಚು ಬಂದಿದೆಲ್ಲ, ಸೊ ಪುನಃ ಅದಕ್ಕೆ ಎಲ್ಲ ಬ ಇದು ಹಾಕಿದ್ದಾರೆ, ಏನು ಪಂಪ್ ಸೆಟ್ಸ್ ಡೈರೆಕ್ಟ್ ಆಗಿ ಸ್ಟೀಮಿಂದ ಎತ್ತಾ ಇದ್ದಾರೆ.
ಹಾ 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 ಓ, ನೀವು ಶುಂಠಿ ಹಾಕಿದ್ದೀರಾ ಸರ್?
ಸೊ ಅದೀಗ ಬತ್ತಿದೆ.
ಅದೊಂದು ಕೇಳಬೇಕಿತ್ತು.
ನಾನು ಹಾಕಿದ್ದೇನೆ ಇಲ್ಲಿ ಬಂದು ಸಣ್ಣ ಸಣ್ಣ ಮಟ್ಟಿಗೆ ನೋಡಿ, ಇದು ಹೋದ ವರ್ಷದ ಶುಂಠಿ, ಇನ್ನೊಂದು ಪ್ಯಾಚಲ್ಲಿ ತೋಟದಲ್ಲಿದೆ.
ಸ್ವಲ್ಪ ಮಟ್ಟಿಗೆ. ಹಾ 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 ಅದಕ್ಕೆ ನೀರು ಜಾಸ್ತಿ ಬೇಕಾ?
ನಾವು ಇಷ್ಟು ಪ್ರತಿ ವರ್ಷನೂ ಹಾಕ್ತೀವಿ. ನೀರು ಜಾಸ್ತಿ ಇದ್ದರೆ ಹಾಳಾಗ್ತದೆ, ಬಟ್ ರೆಗ್ಯುಲರ್ ಆಗಿ ಅದಕ್ಕೆ ಅದರ ಹ್ಯುಮಿಡಿಟಿನ ನಾವು ಮೈಂಟೈನ್ ಮಾಡಬೇಕು.
ಹ್ಮ್ ಹ್ಮ್ ಇಷ್ಟೇ ಅಂತ ಒಂದು ಮೇಂಟೈನ್ ಮಾಡಬೇಕು.
ಇದು
ಹಾ,
ಅದರ
ಫಲವತ್ತತೆ, ಫರ್ಟಿ ಫರ್ಟಿಲಿಟಿ.
ಜೀವಸತ್ವ ಎಳಿತದ ಅದು? ಕೆಲವರು ಹಾಗೆ ಹೇಳ್ತಾರಲ್ಲ, ಅದು ಮಣ್ಣಿನ ಫರ್ಟಿಲಿಟಿ ಕಮ್ಮಿ ಆಗುತ್ತೆ.
ನೋಡಿ, ಈ ಕೆಲವುಂಟಲ್ಲ, ಕೆಲವು ಜನ ಸುಮ್ಮನೆ ಮಾತಾಡ್ತಾರೆ, ಅದು ಎಳೀತದೆ.
ಹ್ಮ್ ಹಾ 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 ಹ್ಮ್
ಎಳೆಯುವುದಂದ್ರೆ ಅದಕ್ಕೆ ಕೆಲವು ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಆಗಬೇಕು, ಆ ನ್ಯೂಟ್ರಿಯೆಂಟ್ಸನ್ನು ಅದು ಬರಿದು ಮಾಡ್ತದೆ.
ಹಾ ಹ್ಮ್
ನಾವು ಅದನ್ನು ತಿಳ್ಕೊಂಡ್ಬಿಟ್ಟು ಸಪ್ಲೈ ಮಾಡಬೇಕು.
ಓಹೋ ಹ್ಮ್
ಬಟ್ ನಾವು ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ದನದ ಗೊಬ್ಬರ ಕೊಡ್ತಾ ಇದ್ರೆ ಅದು ಮ್ಯಾಚ್ ಆಗುತ್ತೆ, ಅಷ್ಟೇ ಇರುವಂಥದ್ದು.
ಹಾ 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 ಓಕೆ. ಹ್ಮ್ ಹ್ಮ್
ಎರಡನೇದಾಗಿ ನಾವು ಹಾಕಿದಲ್ಲಿ ನೆಕ್ಸ್ಟ್ ಇಯರ್ ಹಾಕಬಾರ್ದು, ಜಾಗ ಬದಲಾಯಿಸಬೇಕು. ಒಂದು ಮೂರು ವರ್ಷಕ್ಕೊಂದ್ಸಲ ನಾವು ಬದಲಾಯಿಸ್ತಾ ಇದ್ರೆ ಅದು ಹಾಳು ಮಾಡೋದಿಲ್ಲ.
ಹ್ಮ್ ಓ ಸರಿ ಸರಿ. ಹ್ಮ್
ಆದರೆ ಈಗ ಈ ಕಮರ್ಷಿಯಲ್ ಆಗಿ ಬೆಳೀತಾ ಇದ್ದಾರಲ್ಲ, ಇದು ನೋಡಿ ಭೂಮಿಯ ಹೆಲ್ತಿಗೆ ತುಂಬ ಹಾಳು ಮಾಡುವಂಗಿದೆ ಮಾಡುವಂಗಿದೆ ಬಟ್
ಹ್ಮ್ ಹಾ ಹಾಳು ಮಾಡಿ ಹಾ ಹಾಳು ಮಾಡಿ. ಹ್ಮ್
ಅವರು ಕೂಡ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕಮರ್ಷಿಯಲ್ ಆಗಿ ಅವರ ಸಕ್ಸಸ್ಫುಲ್ ಜಾನರಿದ್ದಾರೆ.
ಹ್ಮ್
ಅವರು ಈಗ ಶುಂಠಿ ಬೆಳೀತಾರೆ, ನೆಕ್ಸ್ಟ್ ಬಾಳೆ ಹಾಕಿದ್ರೆ ಬಾಳೆ ಚೆನ್ನಾಗಿ ಬರುತ್ತೆ ಅವರಿಗೆ.
ಹ್ಮ್
ಯಾಕಂದ್ರೆ ಇದಕ್ಕೆ ತುಂಬಾ ಕೋಳಿ ಗೊಬ್ಬರ, ತುಂಬಾ ಫರ್ಟಿಲೈಸರ್ ಎಲ್ಲ ಅದು ಸ್ವಲ್ಪ ಸ್ವಲ್ಪ ಇರ್ತದಲ್ಲ ಅದು.
ಹಾ ಹಾ ಹಾಕಿರ್ತಾರೆ. ಹಾ
ಬಟ್ ಅವರಿಗೆ ಹೇಗೆ ಹಾಳು ಮಾಡ್ತಾರೆ ಅಂತ ಹೇಳಿದ್ರೆ ನೋಡಿ, ಒಂದು ಸೀಡ್ ಟ್ರೀಟ್ ಮಾಡ್ತಾರೆ, ಪೆಸ್ಟಿಸೈಡ್, ಆಮೇಲೆ ಫಂಗಿಸೈಡ್, ಆಮೇಲೆ ಹಾರ್ಮೋನ್ಸ್, ಅದರ ಗ್ರೋತ್ ಇದು ಮಾಡೋದು.
ಹ್ಮ್ ಹಾ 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 ಕೆಮಿಕಲ್. ಹ್ಮ್ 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 ಓ ಹ್ಮ್
ಎರಡನೇದಾಗಿ ಬೀಜ ಹಾಕ್ಬೇಕಾದ್ರೆ ಮುಂಚೆ ಫ್ಯೂರಡನ್ ಅಂತ ಕಾಳುಗಳನ್ನ ಹಾಕ್ತಾರೆ, ಡೆಡ್ಲಿ ಪಾಯ್ಸನಸ್ ಅದು.
ಹ್ಮ್ ಹಾ ವಿಷ. ಹಾ ಹಾ ಹಾ
ಆಮೇಲೆ ಈ ಕಳೆ ಬಂದಾಗ ರೌಂಡ್ ಅಪ್ ಅಂತ ಕಳೆನಾಶಕಗಳನ್ನ ಹಾಕ್ತಾರೆ, ಅದು ಇನ್ನೂ ಡೆಡ್ಲಿ.
ಆ ಎಲ್ಲದು ಹಾಕಿದ್ದೀರಾ? ನಡ್ ನಡುವೆ ಉಪ ಬೆಳೆಗಳು ಎಲ್ಲ ಹಾಕಿದ್ದೀರಾ?
ಹ್ಮ್ ಹಾಕಿದೆ.
ಹಿಂದಿಂದು ನಾವು ವ್ಲಾಗ್ ಮಾಡಿದ್ದು ಯೋಗೀಶ್ ಹಾಗೂ ಶಂಕರೇಗೌಡರು ಅವರು ಕೆಸುಗಡ್ಡೆಗಳು ಅದ್ರ ಬಗ್ಗೆ ಚಿಪ್ಸ್ ಮರು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ.
ಹ್ಮ್ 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 ಹೌದು.
ನಿಮ್ಮಲ್ಲಿ ಅದೇನಾದ್ರೂ ಇದೆಯಾ, ನೀವು ಮಾಡ್ತಾ ಇದ್ದೀರಾ?
ನಾವು ಬಹಳ ಸಣ್ಣ ಪ್ರಮಾಣದಲ್ಲಿ ವ್ಯಾಲ್ಯೂ ಆಡೆಡ್ ಮಾಡುವಂಥದ್ದು. ಒಂದು ಕಾರಣ ಏನಂತ ಹೇಳಿದ್ರೆ, ನಾನು ನೋಡಿ ಈ ರೈತರು ಮತ್ತು ಅಲ್ಲಿಯ ಒಂದು ಉತ್ಪನ್ನಗಳು ವ್ಯಾಲ್ಯೂ ಆಡೆಡ್ ಐಟಮ್ಸ್ ಆಗ್ಬೇಕಂದ್ರೆ ಅದಕ್ಕೊಂದು ಬ್ರ್ಯಾಂಡ್ ಆಗಬೇಕಾಗತ್ತೆ ಒಂದು, ಮತ್ತು ಜನ ಅದನ್ನು ತಗೊಳ್ಳುವಂಥ ಆಸಕ್ತಿನ ತೋರಿಸ್ಬೇಕಾಗತ್ತೆ.
ಹಾ ಹಾ ಹ್ಮ್ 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 ಹ್ಮ್
ಈಗ ನೀವು ಇಂದ್ರಪ್ರಸ್ಥ ಅಂತ ಹೇಳಿದ್ರೆ, ಅವರು ಸಾಮಾನ್ಯವಾಗಿ ನೈಂಟೀಸ್ನಲ್ಲೇ ವ್ಯಾಲ್ಯೂ ಆ್ಯಡ್ ಮಾಡ್ತಾ ಇದ್ರು ಮತ್ತು ಅದನ್ನು ಮಾರ್ಕೆಟ್ ಮಾಡ್ತಾ ಇದ್ರು, ಒಂದು ಬ್ರ್ಯಾಂಡ್ ಅವರಿಗೆ ಕ್ರಿಯೇಟ್ ಮಾಡ್ಕೊಂಡಿದ್ರು ಅವರು.
ಹ್ಮ್ ಹೆಚ್ಚು ಎಲ್ಲದು. ಹಾ ಹಾ ಅವರೊಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ. ಹ್ಮ್ ಹೌದು ಹೌದು ಹೌದು.
ಮತ್ತೆ ಮೈಸೂರಿಗೆ ಹತ್ರನೂ ಇದ್ರು ಅವರು.
ಹತ್ರ ಹತ್ರ ಅದು ಮೇಯ್ನ್.
ಮತ್ತೆ ಮತ್ತೆ ಅವರು ಸತತವಾಗಿ ಟೂರ್ ಮಾಡ್ತಾ ಬೇರೆ ಬೇರೆ ನೋಡ್ತಾ ಅದನ್ನ ಅವರು ಟ್ರೈ ಮಾಡ್ತಾ ಇದ್ರು.
ಹ್ಮ್ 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 ಹೌದು.
ಅದು ಒಂದು ಗ್ರೇಟ್ ಅಚೀವ್ಮೆಂಟ್ ಅವ್ರದ್ದು. ಸೊ ನನಗೆ
ಈಗ ಸ್ವಲ್ಪ ಮೈಸೂರು ಸಿಟಿಗಿಂತ ಸ್ವಲ್ಪ ದೂರ ಇರೋದು ಒಂದು ಸ್ವಲ್ಪ ಮಾರ್ಕೆಟ್ಗೆ ಒಂಚೂರು ಕಷ್ಟ ಆಗತ್ತೆ ಅನ್ಸುತ್ತಲ್ವಾ?
ಅದು ನೋಡಿ, ಅದ್ರಲ್ಲಿ ತುಂಬಾ ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಕೂಡ ಇದೆ.
ಹ್ಮ್ ಹಾ ಹಾ
ಅಡ್ವಾಂಟೇಜಸ್ ಏನಂದ್ರೆ ಇಲ್ಲಿ ಕೂಲಿ ತುಂಬಾ ಕಮ್ಮಿ ಇತ್ತು ಮೈಸೂರಿಗೆ ಹೋಲಿಸಿದ್ರೆ ಇಲ್ಲಿ ಕೂಲಿ ಕಮ್ಮಿ.
ಹಾ ಅದು ಹೌದು, ಕಮ್ಮಿ.
ಈಗ ಅದು ಸಮ ಆಗಿದೆ ನೋಡಿ.
ಹ್ಮ್ ಹಾ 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 ಹೌದು.
ನಾನು ಪ್ರಾರಂಭದಲ್ಲಿ ಅಂದ್ರೆ ಒನ್ ಥರ್ಡ್ನಷ್ಟು, ಈಗ ಅಲ್ಲೂ ಐನೂರು ಇದೆ, ಇಲ್ಲೂ ಐನೂರು ಇದೆ.
ಹಾ ಓ ಹಾ ಹಾ ಇಲ್ಲ ಐನೂರು. ಇಲ್ಲಿ ಸಿಗ್ತಾರಾ ಸರ್ ಕೆಲಸಗಾರರು ಬೇಕಂದ್ರೆ?
ಈಗ ವ್ಯವಸಾಯಕ್ಕೆ ಕೆಲಸಗಾರ ಸಿಗೋದಿಲ್ಲ,
ಹಾ ಓಹೋ ಹ್ಮ್
ವ್ಯವಸಾಯಕ್ಕೆ ಸಿಗೋದೇ ಇಲ್ಲ ಅಂತಲ್ಲ, ಸಿಗ್ತಾರೆ.
ಹ್ಮ್
ನಾವು ಅದೇ ಆ ಐನೂರು ರೂಪಾಯಿ ಸಂಬಳ ಕೊಟ್ಟು ವರ್ಕೌಟ್ ಮಾಡ್ಕೊಳ್ಬೇಕಾಗತ್ತೆ ಒಂದು.
ಓ ಸ್ಯಾಲ್ರಿ. ಹ್ಮ್ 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 ದಿನಗೂಲಿ.
ಆದರೆ ವ್ಯವಸಾಯಕ್ಕೆ ಬೇಕಾದಂಥ ಬೇರೆ ಬೇರೆ ಪರಿಶ್ರಮ ಕೌಶಲ್ಯಗಳಿರುವಂಥವ್ರು ಕಮ್ಮಿಯಾಗಿದ್ದಾರೆ, ಇಲ್ವೇ ಇಲ್ಲ ಅಂತ ಹೇಳುವಷ್ಟು ಕಮ್ಮಿಯಾಗಿದ್ದಾರೆ.
ಹ್ಮ್ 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 ಓ ಹಾ ಹಾ
ಸೊ ಸಿಕ್ಕಿದವರನ್ನ ಅವ್ರಿಗೆ ಆಗುವ ಕೆಲಸ ಮಾಡ್ಕೊಂಡು ನಾವು ಹೊಡ್ಕೊಂಡು ಹೋಗ್ಬೇಕಾಗುತ್ತೆ.
ಆಯ್ತು. ಈ ನಿಟ್ಟಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ ನಂಗೆ, ಇನ್ನು ಫ್ಯೂಚರ್ ಹೇಗೆ ಹಾಗಾದ್ರೆ ಅಂತ ಕೃಷಿಗೆ?
ಒಂದು ನೋಡಿ,
ಹ್ಮ್
ಇವತ್ತು ಕೃಷಿಗೆ ನಾವು ಯಾವ ಮಾಪನ ಇಟ್ಕೊಂಡು ಅದನ್ನು ಸಕ್ಸಸ್ ನೋಡ್ತೇವೆ, ಫ್ಯೂಚರ್ನ ನೋಡ್ತೇವೆ.
ಹ್ಮ್ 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 ಹ್ಮ್
ಒಂದು ನೋಡಿ, ತುಂಬ ಡೈವರ್ಸ್ ಆದ ಬೆಳೆಗಳನ್ನು ಬೆಳೆಯುವಂಥದ್ದು, ನಮಗೆ ಬೇಕಾದ ಆಹಾರಗಳನ್ನ ಬೆಳೆಯುವಂಥದ್ದು, ಮತ್ತು ಅದನ್ನ ಒಂದು ಆರೋಗ್ಯವಾಗಿ ಭೂಮಿನ ಆರೋಗ್ಯವಾಗಿ ಇಟ್ಕೊಂಡು ಆರೋಗ್ಯವಾದ ಆಹಾರನ ಬೆಳೆಯುವಂಥದ್ದು.
ಹ್ಮ್ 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 ಹ್ಮ್
ಈ ಮತ್ತೆ ಆ ಥರ ಬೆಳೆದ್ರೆ ಅದಕ್ಕೆ ಬಯರ್ಸ್ ಕೂಡ ಭಾರಿ ಲಿಮಿಟೆಡ್ ಇರುತ್ತೆ. ಅಂದ್ರೆ ಜಾಸ್ತಿ ಜನ ಬೆಳೆದ್ರೆ, ಈಗ ನಮ್ಮ ಹಾಗೆ ಕೆಲವೇ ಜನ ಲಿಮಿಟೆಡ್ ಆಗಿ ಬೆಳೆಯುತ್ತಾರೆ ಇರೋ ಕಾರಣ ಮತ್ತು ನಾವು ರೀಚ್ ಆಗ್ತಾ ಇರುವ ಕಾರಣ ಅದು ಒಂದು ಮಟ್ಟಕ್ಕೆ ಸಕ್ಸಸ್ ನಲ್ಲಿ ಸಕ್ಸಸ್ ಇದೆ.
ಹ್ಮ್ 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 ಹ್ಮ್
ಸೊ ಆದ ಕಾರಣ ಅದು ಒಂದು ಮಟ್ಟದ ಸಕ್ಸಸ್ ಇದೆ.
ಹ್ಮ್
ಇಲ್ದಿದ್ರೆ ಜನರಲ್ ಆಗಿ ನೋಡಿದ್ರೆ, ಈಗ ನಮ್ಮ ರೈತರು ಇಲಾಖೆ ಹೇಳ್ದಂಗೆ ವ್ಯವಸಾಯ ಮಾಡ್ತಾ ಇರುವಾಗ ಅದನ್ನು ನೋಡಿದ್ರೆ ಅದಕ್ಕೆ ಫ್ಯೂಚರ್ ಇಲ್ಲ.
ಹ್ಮ್ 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 ಇಲ್ಲ.
ಅದು ಈಗಾಗಲೇ ಪರತಂತ್ರ ಆಗ್ಬಿಟ್ಟಿದೆ, ವ್ಯವಸಾಯ ತುಂಬಾ ಪರತಂತ್ರ ಆಗ್ಬಿಟ್ಟಿದೆ.
ಹ್ಮ್ ಓಹೋ ಹ್ಮ್ ಹಾಂ ಹಾಂ
ಆಕ್ಚುಲಿ ಇವತ್ತಿನ ಒಟ್ಟು ಡೆವಲಪ್ಮೆಂಟ್ ಇಂಡಸ್ಟ್ರಿಯಲೈಸೇಷನ್ ಮೇಲಿಂದ ಮತ್ತೆ ಸಾಫ್ಟ್ವೇರ್ ಫೀಲ್ಡಿನ ಜಾಬಿನ ಮೇಲಿಂದ ಸರ್ಕಾರ ಎಲ್ಲರೂ ಅದನ್ನು ನೋಡ್ತಿದ್ದಾರೆ, ಪಾಲಿಸಿನ ಅದನ್ನೇ ಸಪೋರ್ಟ್.
ಹ್ಮ್ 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 ಈ ಸಲ ಹಾ
ಸೊ ಈ ದೃಷ್ಟಿಯಿಂದ ಉಂಟಲ್ಲ, ವ್ಯವಸಾಯಕ್ಕೆ ಫ್ಯೂಚರ್ ಇಲ್ಲ.
ಫ್ಯೂಚರ್ ಇಲ್ಲ. ಹ್ಮ್ ಬಟ್ ನೈಸರ್ಗಿಕ ಕೃಷಿಗೆ ಸ್ವಲ್ಪ ಒತ್ತು ಕೊಡೋಕೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಒಂಚೂರು ಇದು ಮಾಡ್ತಾ ಮಾತಾಡ್ತಾ ಇದೆ, ಹೇಳ್ತಾ ಇದೆ, ಏನಾದ್ರೂ ಉಪಯೋಗ ಆಗಬಹುದಾ ಹೇಗೆ ಅಂತ?
ಇಲ್ಲ, ಮಾತಾಡೋದು ತುಂಬಾ ವರ್ಷದಿಂದ ಮಾತಾಡ್ತಾ ಇದೆ, ಎಲ್ಲ ಸರ್ಕಾರಗಳು ಸೆಂಟ್ರಲ್ ಗವರ್ಮೆಂಟ್ ಮಾಡ್ತಾ ಇದೆ.
ತುಂಬಾ ವರ್ಷದಿಂದ ಮಾತಾಡ್ತಾರೆ ಕೃಷಿ ಪ್ರಧಾನ ದೇಶ ಭಾರತ ಅಂತ.
ಬಟ್ ಅದರಲ್ಲಿ ಒಂದು ಪ್ರಾಕ್ಟಿಕಲ್ ಆದ ಐಡಿಯಾ ಅಂದ್ರೆ ಬೆಳೆಯುವಂಥದ್ದು, ಬೆಳೆದ ಬೆಳೆಗೆ ಒಂದು ನ್ಯಾಯವಾದ ಬೆಲೆನ ಫಿಕ್ಸ್ ಮಾಡುವಂಥದ್ದು ಮತ್ತು ಮಾರಾಟ ವ್ಯವಸ್ಥೆಯನ್ನು ಮಾಡುವಂಥದ್ದು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಮಾರಾಟ ವ್ಯವಸ್ಥೆ. ಹ್ಮ್ ಹ್ಮ್
ನೋಡಿ, ರೈತರು ಸುಲಭವಾಗಿ ಬೆಳೀತಾರೆ ಮತ್ತೆ ಆರೋಗ್ಯಪೂರ್ಣವಾಗಿ ಬೆಳಿ. ನೀವಾಗ ಕೇಳಿದ್ರಿ ಆ ಇದರ ಆರ್ಗ್ಯಾನಿಕ್ ವ್ಯವಸಾಯದ ಸಕ್ಸಸ್ ಎಲ್ಲಿ ಇರುವಂತ.
ಹೌದು. ಹಾ
ನೋಡಿ, ಆರ್ಗ್ಯಾನಿಕ್ ವ್ಯವಸಾಯದ ಸಕ್ಸಸ್ ಇರುವಂತದ್ದು ಒಂದು ಯೋಗೇಶ್ ಮಾಡಿದಂತ ರೀತಿಯಲ್ಲಿ ತುಂಬಾ ಬಯೋಮಾಸ್ ಅನ್ನ ಕ್ರಿಯೇಟ್ ಮಾಡಬೇಕು, ಬಯೋಮಾಸ್ ಅನ್ನ ಮಲ್ಚಿ ಮಾಡ್ತಾ ಇರಬೇಕು, ಅದರ ಮಧ್ಯದಲ್ಲಿ ಸಾಧ್ಯ ಆಗುವಂತ ಬೇರೆ ಬೇರೆ ಬೆಳೆಗಳನ್ನ ಬೆಳಿಬೇಕು.
ಹ್ಮ್ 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 ಹಂಚ್ಕೊಂಡು ಹೌದು. ಬೆಳೆಗಳು ಹೌದು
ಆ ತರ ಮಾಡಿದಾಗ ತುಂಬಾ ಬೆಳೆಗಳನ್ನ ಬೆಳಿಲಿಕ್ಕೆ ಆಗೋದಿಲ್ಲ, ಬೆಳಿಲಿಕ್ಕೆ ಆಗದಿರೋ ಬೆಳೆಗಳು ತುಂಬಾ ಇದ್ದಾವೆ ಒಂದು.
ಹೌದು
ಸೊ ಅಂತ ವ್ಯವಸ್ಥೆಯ ಒಳಗಡೆ ಬೆಳಿಬಹುದಂತ ಬೆಳೆಗಳನ್ನ ಐಡೆಂಟಿಫೈ ಮಾಡಿ ಅದನ್ನ ಇಂಟೆನ್ಸ್ ಮಾಡ್ಬೇಕು. ಅವ್ರು ಮಾಡ್ತಾ ಇದ್ದಾರೆ, ಯೋಗೇಶ್ ಅವರು ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಎರಡನೇದಾಗಿ ಹಾಗೆ ಬೆಳೆದಂತದನ್ನ ಅಂದ್ರೆ ಬಹಳ ನ್ಯಾಚುರಲ್ ಆಗಿ ಭೂಮಿಯ ಕಾರ್ಬನ್ ಅಂಶಗಳನ್ನು ಹೆಚ್ಚಿಗೆ ಮಾಡ್ತಾ ಅದರ ಹೆಲ್ತ್ ಅನ್ನ ಮಾಡುವಂತ ದಾರಿಗಳು ಬೇಕಾದ್ರೆ, ಬಟ್ ಸರ್ಕಾರಕ್ಕೆ ಆ ಐಡಿಯಾ ಜನರಿಗೆ ಮುಟ್ಟಿಸುವಂತ ರೀತಿಯಲ್ಲಿ ಇನ್ನೂ ಆಗಿಲ್ಲ.
ಹ್ಮ್ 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 ಆಗಿಲ್ಲ.
ಯಾಕಂದ್ರೆ ಎಲ್ಲರೂ ಕೂಡ ಓದ್ಕೊಂಡು ಬಂದಂತದ್ದು ನೋಡಿ, ಅದನ್ನ ಪ್ರಚಾರ ಮಾಡುವಂತ ಪ್ರಮೋಟ್ ಮಾಡುವಂತವ್ರು ಅದನ್ನು ಓದ್ಕೊಂಡು ಟೆಕ್ಸ್ಟ್ ಬುಕ್ ನಲ್ಲಿ ಅಲ್ಲಿ ಐಡಿಯಾಸ್ ಇದೆ, ಅಲ್ಲಿ ಐಡಿಯಾಸ್ ಇದೆ, ಆ ಪ್ರಿನ್ಸಿಪಲ್ಸ್ ಬಗ್ಗೆ ಅವರು ಮಾತಾಡಬಹುದು, ಬಟ್ ಅದರ ಪ್ರಾಕ್ಟೀಸಿಗೆ ಬಂದಾಗ ಆಗುದಿಲ್ಲ.
ಹೌದು, ಅಲ್ಲ ಅವರು ಹೇಳ್ತಾರೆ ನೋಡಿ. ಹ್ಮ್ ಹ್ಮ್ ಟೆಕ್ಸ್ಟ್ ಬುಕ್ ಮಾಡಿ ಪ್ರಾಯೋಗಿಕ ಇದು ಯಾರಿಗೂ. ಹಾ ಹ್ಮ್ ಪ್ರಾಕ್ಟೀಸ್. ಹೌದು.
ಈಗ ನಾನೊಂದು ಉದಾಹರಣೆ ಕೊಡಬೇಕಾದ್ರೆ ನೋಡಿ, ಜೀವಾಮೃತದ ಬಗ್ಗೆ ಮಾತಾಡ್ತಾ ಇದ್ರು, ಎರೆಹುಳಿನ ಬಗ್ಗೆ ಮಾತಾಡ್ತಾ ಇದ್ರು, ನೀರು ಇಂಗಿಸುವ ಕೆರೆಗಳನ್ನ ಗುಂಡಿಗಳನ್ನ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಇದು ಎಲ್ಲವೂ ಕೂಡ ನೈಂಟಿ ಪರ್ಸೆಂಟ್ ಇಂಪ್ರಾಕ್ಟಿಕಲ್ ಆಗಿದ್ದಾವೆ, ಇಂಪ್ರಾಕ್ಟಿಕಲ್ ಆಗಿದ್ದಾವೆ.
ಹೌದಾ? ಹೌದು. ಏನ್ ಮಾಡಬಹುದು ಅದಕ್ಕೆ ಅಂತ ಅದ್ರೊಟ್ಟಿಗೆ ಹೇಳ್ಬೇಡಿ ನೋಡೋಣ.
ಈಗ ಒಂದು ಉದಾಹರಣೆಗೆ ನಾನು ತಗೊಂಡ್ರೆ, ಉದಾಹರಣೆಗೆ ನಾನು ಹೇಳೋದಾದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್ ಹೌದು.
ಈಗ ಜೀವಾಮೃತ ನೋಡಿ, ಜೀವಾಮೃತ ಸಕ್ಸಸ್ ಆಗ್ಬೇಕು ಅಂತ ಹೇಳಿದ್ರೆ ಯೋಗೀಶ್ ಮಾಡಿದಂತ ರೀತಿಯಲ್ಲಿ ತುಂಬಾ ಬಯೋಮಾಸ್ ಅನ್ನು ಕ್ರಿಯೇಟ್ ಮಾಡಬೇಕು.
ಹ್ಮ್ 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 ಹ್ಮ್
ಆ ಬಯೋಮಾಸ್ ಅನ್ನು ಕ್ರಿಯೇಟ್ ಮಾಡುವಾಗ ಆ ಅದಕ್ಕೆ ಒಂದು ನೀರು, ನೀರಿನ ಸಪೋರ್ಟ್ ಇದ್ರೆ ಆಗ ಅಷ್ಟೇ ಸಾಕು.
ಹ್ಮ್ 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 ಹೌದು.
ಇಲ್ಲಿ ಮನೆಗೆ ನೀರಿನ ಸಪೋರ್ಟ್ ಇದ್ರೆ, ಸೊ ಆ ನೀರಿನ ಸಪೋರ್ಟ್ ಅನ್ನ ಹೇಗೆ ಒಂದು ಮ್ಯಾನೇಜ್ ಮಾಡಬೇಕು ಅಂತ ಹೇಳುವಂತ ಐಡಿಯಾ ಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವತ್ತು ಅವ್ರು ಮಾಡಿದಂತ ರೀತಿಯ ನೀರಿನ ಮ್ಯಾನೇಜ್ಮೆಂಟ್ ಮಾಡಬೇಕಾದ್ರೆ ತುಂಬಾ ಇನ್ವೆಸ್ಟ್ಮೆಂಟ್ ಇದೆ.
ಹ್ಮ್ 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 ಹೌದು.
ಬೋರ್ವೆಲ್ ಬೇಕು, ಪೈಪ್ ಲೈನ್ ಬೇಕು, ಆ ಬೋರ್ವೆಲ್ಗೆ ಸರಿಯಾದ ಎಲೆಕ್ಟ್ರಿಕ್ ಸಪ್ಲೈ ಬೇಕು.
ಹ್ಮ್
ಆ, ಅಂದ್ರೆ ಬಳೆ ಮಳೆ ಆಶ್ರಿತವಾಗಿ ಆಗೋದಲ್ಲ ಅದು, ಎಲ್ಲ ಪೈಪ್ ಲೈನ್ಗಳು ಬೇಕು, ಜೆಟ್ ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಇನ್ವೆಸ್ಟ್ಮೆಂಟ್ ಮತ್ತೆ ಬೇರೆ ಇನ್ವೆಸ್ಟ್ಮೆಂಟ್, ರೈತರ ಲಿವಿಂಗ್, ಇದನ್ನೆಲ್ಲ ನೋಡಿಕೊಂಡು ಅವರ ಬೆಳೆಗೆ ಸರಿಯಾದ ಬೆಳೆ ಫಿಕ್ಸ್ ಆಗ್ಬೇಕು.
ಹೌದು, ಬೆಲೆ ಫಿಕ್ಸ್ ಆಗ್ಬೇಕು.
ನೋಡಿ, ಸರ್ಕಾರಕ್ಕೆ ಈ ಕೆಪಾಸಿಟಿ ಇಲ್ಲ.
ಹೌದು. ಹ್ಮ್ ಇಲ್ಲ. ಹ್ಮ್
ಮಾತಾಡೋದು ಬೇರೆ, ಅದನ್ನ ಪ್ರಾಕ್ಟೀಸ್ ತರುವಂತದ್ದು ಬೇರೆ.
ಹ್ಮ್
ಆ ಸರ್ಕಾರ ಈ ಸರ್ಕಾರ ಅಂತ ಹೇಳೋದಲ್ಲ, ಯಾವ ಸರ್ಕಾರ ಆದ್ರೂ ಕೂಡ ಇಂಥ ಒಂದು ದುಸ್ಥಿತಿನಲ್ಲಿ ಇದೆ.
ಹ್ಮ್ ಹಾ, ಪ್ರಾಕ್ಟಿಕಲ್ ಇದಿರಲ್ಲ ಅಂತ ಮೇನ್.
ಯಾಕಂತ ಹೇಳಿದ್ರೆ ಅವರಿಗೆ ಕಾಣುವಂಥದ್ದು ರೋಡ್ ಮಾಡುವಂಥದ್ದು, ಏರ್ಪೋರ್ಟ್ ಮಾಡುವಂಥದ್ದು, ಬಂದರುಗಳನ್ನ ಡೆವಲಪ್ ಮಾಡುವಂಥದ್ದು.
ಹ್ಮ್ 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 ಹೌದು. ಲಾಭ ಏನ್ ಮಾಡಬಹುದು?
ನನಗೆ ನನಗೆ ಇವತ್ತಿನ ಸರ್ಕಾರದ ಬಗ್ಗೆ ಭರವಸೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ನೋಡಿ, ಈಗ ನಮ್ಮ ಪಕ್ಕದವರು ಟೊಮೆಟೊ ಬೆಳೀತಾರೆ, ಚೆನ್ನಾಗಿ ಬೆಳೀತಾರೆ, ಅದನ್ನು ಭೂಮಿನ ಭೂಮಿನಲ್ಲಿ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ನೋಡಿ, ಬೆಳೆದದನ್ನ ತಿನ್ನಕ್ಕಾಗದೇನೆ ಬೆಳೆಸಿ ಅಲ್ಲೇ ಬಿಸಾಕ್ಬೇಕು ಅಂತ ಹೇಳಿದ್ರೆ ಹೇಗೆ ಅಂತ.
ಹಾ, ಬೆಲೆ ಇಲ್ಲ. ಹ್ಮ್ ಹೌದು. ಅದೇ ಒಂದು ಕಾಲಕ್ಕೆ ಹಂಡ್ರೆಡ್ ರುಪೀಸ್ ಆಯ್ತಲ್ಲ ಕೆಜಿಗೆ, ಅದಕ್ಕೂ ಜಾಸ್ತಿ ಆಯ್ತು.
ಆವಾಗ ಆವಾಗ ಒಬ್ರು ಹೇಳ್ಬೋದು, ನೋಡಿ ನಿಮ್ಗೆ ಯಾವಾಗ ಪ್ರೈಸ್ ಸಿಗತ್ತೆ ಆವಾಗ ಬೆಳೀರಿ ಅಂತ.
ಹ್ಮ್ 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 ಹ್ಮ್
ನೋಡಿ, ಅದಕ್ಕೆ ಒಂದು ಸೀಸನ್ ಇಲ್ಲ ಪ್ರೈಸಿಗೆ.
ಹ್ಮ್
ಅದು ಕೆಲವು ಸಲ ಅಕ್ಟೋಬರ್ನಲ್ಲಿ ಪ್ರೈಸ್ ಬರುತ್ತೆ, ಕೆಲವು ಸಲ ಡಿಸೆಂಬರ್ನಲ್ಲಿ ಬರುತ್ತೆ, ಕೆಲವು ಸಲ ಮೂರು ವರ್ಷಕ್ಕೊಂದ್ಸಲ ಬರುತ್ತೆ, ಕೆಲವು ವರ್ಷ ನಾಲ್ಕು ವರ್ಷ ಆದ್ರೂ ರೈಸ್ ಆಗೋದಿಲ್ಲ.
ಹೌದು. ಹ್ಮ್ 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 ಹ್ಮ್
ಈ ತರದಲ್ಲಿ ಅದು ಇರುವಂತದ್ದು. ಯಾವತ್ತೋ ಒಂದ್ಸಲ ಟೊಮೆಟೊಕ್ಕೆ ರೇಟ್ ಬಂದಾಗ ಮೂಲಂಗಿಗೆ ಇರೋದಿಲ್ಲ, ಮೂ ಇದು ಕ್ಯಾರೆಟ್ಗೆ ರೇಟ್ ಬಂದಾಗ
ಹೌದು. ಆ ಪಾಪ ರೈತ ಟೊಮೆಟೊ ಬದ್ಲಿ ಮೂಲಂಗಿ ಬೆಳೆದಿರ್ತಾನೆ, ಟೊಮೆಟೊ ಕೇರಿರುತ್ತೆ, ಮೂಲಂಗಿ ಡೌನ್ ಆಗಿರುತ್ತೆ, ಈ ತರ ಎಲ್ಲ ಅದು ಹೇಗಾಗುತ್ತೆ ಅಂತ ಹಾಗೆ.
ಅಂದ್ರೆ
ಹ್ಮ್
ಅದು ನೋಡಿ ಹೇಗಾಗುತ್ತೆ ಅಂದ್ರೆ, ಸರ್ಕಾರದ ಕಾಳಜಿ ಇರುವಂತದ್ದು, ಅದರ ಡೆವಲಪ್ಮೆಂಟ್ ಇರುವಂತದ್ದು ಭೂಮಿಯಿಂದ ತೆಗೆಯೋಣ ಅಂತ, ಮೈನಿಂಗ್ ಮಾಡೋಣ, ರಸ್ತೆಗಳನ್ನು ಮಾಡೋಣ, ಈ ತರದ ಡೆವಲಪ್ಮೆಂಟ್ ಒಂದು ಕಲ್ಪನೆ ಅವ್ರು ಇರುವಂತ.
ಹ್ಮ್ ಹ್ಮ್ ಹಾ, ಇಂಡಸ್ಟ್ರೀಸ್ ಡೆವಲಪ್ಮೆಂಟ್ ಇದು ಹ್ಮ್ ಹ್ಮ್ ಹೆಚ್ಚಿನವರಿಗೆ.
ಮತ್ತೆ ನಮಗೆಲ್ಲರೂ ಅದೇ ಬೇಕಾದಂಥದ್ದು ಇವತ್ತು ಪ್ರತಿಯೊಬ್ಬರಿಗೂ ಅವರು.
ಹ್ಮ್ ಹ್ಮ್
ನೋಡಿ, ನಾನೀಗ ಈ ವ್ಯವಸಾಯದ ಬಗ್ಗೆ ಮಾತಾಡುವಾಗ ನೋಡಿ, ಕಿಚನ್ ಸ್ಟ್ರಾಂಗ್ ಇದ್ರೆ ಮಾತ್ರ ಆರ್ಗ್ಯಾನಿಕ್ ವ್ಯವಸಾಯ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಕಿಚನ್ ಸ್ಟ್ರಾಂಗ್ ಇಲ್ಲ ಅಂತ ಹೇಳಿದ್ರೆ ಆರ್ಗ್ಯಾನಿಕ್ ಇದಕ್ಕೆ ಫ್ಯೂಚರೇ ಇಲ್ಲ.
ಹ್ಮ್ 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 ಹ್ಮ್
ಬಹಳ ಸ್ಥಳೀಯವಾಗಿ ವ್ಯವಸಾಯ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ಲೋ ನೋಡಿ, ಇಲ್ಲಿ ಹೋದ್ಸಲ ಟೊಮೆಟೊ ಆದಾಗ ನಮ್ಗೆ ತುಂಬಾ ಪ್ರೈಸ್ ಸಿಕ್ತು.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅದು ಡೆಲ್ಲಿಗೂ ಹೋಗ್ತಾ ಇತ್ತು, ಅದು ಪಂಜಾಬಿಗೂ ಹೋಗ್ತಾ ಇತ್ತು, ಅದು ಬಂಗಾಳಕ್ಕೂ ಹೋಗ್ತಾ ಇತ್ತು.
ಹ್ಮ್ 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 ನೀವು ಬೆಳೆದ್ರ ಸರ್ ಆಗ ಟೊಮೆಟೊ?
ಇಲ್ಲಿಯ ಟೊಮೆಟೊ ನಾನು ಬೆಳೆಯೋದಿಲ್ಲ ಆ ಥರದಲ್ಲಿ.
ಇಲ್ಲ. ಹ್ಮ್ ಹ್ಮ್
ನಾನು ಮಾರ್ಕೆಟ್ನಲ್ಲಿ ಬೆಲೆ ಇದೆ ಅಂತ ಹೇಳ್ಕೊಂಡು ನಾನು ಹಾಕೋದಿಲ್ಲ.
ಮಾಡ್ಲಿಲ್ಲ. ಹ್ಮ್
ಮತ್ತೆ ಯಾವುದನ್ನು ದೊಡ್ಡ ವಾಲ್ಯೂಮ್ನಲ್ಲಿ ಬೆಳೆಯೋದಿಲ್ಲ ನಾನು, ಸ್ಮಾಲ್ ಇದ್ರಲ್ಲಿ ಬೆಳೆಯುವಂಥದ್ದು.
ಹ್ಮ್ ಹಾ, ಹೌದು.
ನಮ್ದು ಫಸ್ಟ್ ಕಾಳಜಿ ನಮಗೆ ತಿನ್ಲಿಕ್ಕೆ ಅಂತ.
ಈಗ ಈಗ ಇಲ್ಲೊಂದು ಪ್ರಶ್ನೆ, ಯಾಕೆಂದ್ರೆ ಮೊನ್ನೆ ಮೊದ್ಲಿನ ಬ್ಲಾಗ್ ಮಾಡೋರು ಕೂಡ ಅದೇ ಹೇಳಿದ್ರು, ಮಾಡಿದಾಗ ರೈತರು ಸಮಗ್ರ ಬೆಳೆಗೆ ಬೆಳೀರಿ ಅಂದ್ರೆ ಎಕರೆಗಟ್ಲೆ ಇದ್ ಮಾಡಿ ಅಂತ, ಏನು ಒಂದೇ ಬೆಳೆ ಬೆಳೀರಿ, ಆ ಒಂದ್ ಎಕರೆ ಎರಡ್ ಎಕರೆ ಬೆಳೆದ್ರೆ ಒಂದೇ ಬೆಳೆನ ಬೆಳೆದ್ರೆ ಕೊಡ್ತೀವಿ ಅಂತ ಹೇಳ್ತಾರಂತೆ ಸಬ್ಸಿಡಿ.
ಆಮೇಲೆ
ಹಂಗ್ ಬೆಳೆಯಕ್ ಸಾಧ್ಯನಾ ಮಿಶ್ರ ಬೆಳೆ ಮಾಡೋರ್ಗೆ ಹೇಗೆ ಅಂತ? ಅಷ್ಟು ಒಂದು ಎಕರೆಗಟ್ಲೆ ತುಂಬಾ ಎಕರೆ ಸಣ್ಣ ರೈತರಿಗೆ ಇರೋದಿಲ್ಲ.
ನೋಡಿ, ಅದರಲ್ಲಿ ಎರಡಿದೆ. ಒಂದು, ಈಗ ಒಂದು ಜಿಲ್ಲಾವಾರು ಬೆಳೆಗಳನ್ನು ನಿಶ್ಚಯ ಮಾಡ್ತದೆ ಸರ್ಕಾರ ಒಂದ್ಸಲ, ಸೆಂಟ್ರಲ್ ಗವರ್ಮೆಂಟ್.
ಹ್ಮ್ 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 ಹೌದು, ಮೈಸೂರಿಗೆ ಬಾಳೆಹಣ್ಣು, ಪೈನಾಪಲ್ ಶಿವಮೊಗ್ಗ ಮಾಡ್ತು.
ಚಾಮರಾಜನಗರದಲ್ಲಿ ಅರಿಶಿನ ಬೆಳೆಯಿರಿ, ಬಾಳೆ
ಹ್ಮ್ ಹ್ಮ್
ಮಾಡ್ತದೆ. ನೋಡಿ, ಸರ್ಕಾರದ ಪಾಲಿಸಿ ಆಗಿದೆ.
ಹಾ
ಸೊ ಅವರ ಉದ್ದೇಶ ಏನು? ಇಂಡಸ್ಟ್ರೀಸ್ ಅನ್ನ ಎಸ್ಟಾಬ್ಲಿಷ್ ಮಾಡ್ಬೋದು, ಬಾಳೆಕಾಯಿ ಪುಡಿ ಮಾಡುವಂಥದ್ದು, ಬಾಳೆಕಾಯಿ ಹಣ್ಣು ಮಾಡುವಂಥ, ಅರಬ್ ದೇಶದಲ್ಲಿ ರಫ್ತು ಮಾಡುವಂಥದ್ದು ಬೆಳೆ.
ಹಾ ಹಾ ಕರೆಕ್ಟ್. ಹ್ಮ್ ಹ್ಮ್
ಸೊ ಅವರ ಗುರಿ ಆ ಥರದಲ್ಲಿದೆ. ನಮಗೆ ಈ ಆಹಾರ ಪದಾರ್ಥಗಳನ್ನ ರಫ್ತು ಮಾಡಿದಾಗ ಅದಕ್ಕೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನು ಅವ್ರು ಫಿಕ್ಸ್ ಮಾಡ್ತಾರಾ? ಆ ಮಿನಿಮಮ್ ಸಪೋರ್ಟ್ ಪ್ರೈಸ್ ನಮ್ಮ ಇದಕ್ಕೆ ಆಗುವಂಗಿದೆಯಾ? ನೋಡಿ, ಇವತ್ತು ಈ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಅದು ಹುಲಿ ಸವಾರಿ ಮಾಡ್ದಂಗೆ, ಇಳಿಯಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ನೋಡಿ, ನೈಸ್ ರಸ್ತೆಯನ್ನ ಮಾಡಿದ್ರು, ಬಟ್ ಅದ್ರ ಜೊತೆಗೆ ಎಷ್ಟೋ ಭೂಮಿನ ಸರ್ಕಾರ ಅವರಿಗೆ ಕೊಡ್ತು.
ನೈಸು ರೋಡ್. ಹ್ಮ್ ಹೌದು, ವಶ ಪಡ್ಕೊಂಡು. ಹ್ಮ್ ಹ್ಮ್
ನೋಡಿ, ಇವತ್ತು ಇಪ್ಪತ್ತು ವರ್ಷದಲ್ಲಿ ಲ್ಯಾಂಡ್ ವ್ಯಾಲ್ಯೂ ಮತ್ತು ಒಟ್ಟು ಎಷ್ಟು ಅಪ್ರಿಷಿಯೇಟ್ ಆಗಿದೆ ಅಂದ್ರೆ, ಆವತ್ತು ಅದನ್ನ ಸಾ ಒಂದು ಹತ್ತು ಲಕ್ಷಕ್ಕೆ ಕೊಟ್ಟವರು ಕೂಡ ಮೂರ್ಖರೆ.
ಹ್ಮ್
ಇವತ್ತು ಅದು ಒಂದು ಕೋಟಿ ಅಲ್ಲ, ಎರಡು ಕೋಟಿ ಅಲ್ಲ, ಹತ್ತು ಕೋಟಿ ಆಗಿದೆ.
ಹೌದು.
ಅದರ ಅಡ್ವಾಂಟೇಜ್ ಪಡೆಯುವಂಥವ್ರು ಆ ಥರ ಇಂಡಸ್ಟ್ರಿಯಲಿಸ್ಟ್ಗಳು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸರ್ಕಾರಕ್ಕೆ ಆದಾಯ ಬರುವಂಥದ್ದು ಆ ರೀತಿಯ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆದಾಗ, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಸೇಲ್ಸ್ ಆದಾಗ, ಅದಕ್ಕೆ ಜಿ ಎಸ್ ಟಿ ಹಾಕಿದಾಗ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಪಾಲಿಸಿಯ ಬಗ್ಗೆ ಮಾತಾಡದೇನೆ ವ್ಯವಸಾಯಕ್ಕೆ ಏನು ದಾರಿ ಅಂತ ಕೇಳಿದರೆ ಏನು ದಾರಿನೂ ಇಲ್ಲ.
ಹ್ಮ್ ಹೌದು,
ವ್ಯವಸಾಯ ಸಂಪೂರ್ಣವಾಗಿ ನಾಶದ ದಾರಿನಲ್ಲೇ ಇರುವಂಥದ್ದು.
ನಾಶದಾರಿಲಿದೆ ಅಂತೀರಾ? ಹ್ಮ್ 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 ಹ್ಮ್
ಅದರ ಮಧ್ಯೆ ನೋಡಿ, ನಾನು ನನ್ನ ಬಗ್ಗೆ ಇದು ಸರಿ ಇರ್ಬೋದು ಅಂತ ನಾನು ಯಾಕೆ, ಇದು ಬೇರೆಯವ್ರಿಗೆ ಸರಿ ಇಲ್ಲದೆ ಏನಿರ್ಬೋದು.
ಹ್ಮ್
ನಾನು ಹೇಗೆ ಸ್ಟ್ರಗಲ್ ಮಾಡಿ ಭೂಮಿನ ಉಳಿಸ್ಕೊಂಡು ನನ್ನ ಭೂಮಿಯ ಆರೋಗ್ಯನೂ ಈ ತರದ ವ್ಯವಸಾಯ ಮಾಡೋದ್ರಲ್ಲಿ ಮಾತ್ರ ಇದೆ ಅಷ್ಟೇ ಹೊರತು ನಾನು ಸರ್ಕಾರವನ್ನು ನಂಬ್ಕೊಂಡ್ರೆ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನು ಫಿಕ್ಸ್ ಮಾಡಿದ ಮೇಲೆ ಬೇರೆದನ್ನು ಮಾತಾಡಬಹುದಷ್ಟೇ ಹೊರತು ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಸರ್ಕಾರ ಅಗ್ರಿಕಲ್ಚರ್ ಪ್ರೊಡ್ಯೂಸಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನು ಫಿಕ್ಸ್ ಮಾಡಿದ ಮೇಲೆ ಬೇರೆ ಪ್ರೊಡ್ಯೂಸ್ ಜಾಸ್ತಿ ಆಗದಂಗೆ ಅದು ನೋಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ತುಂಬಾ ರಿಸ್ಕ್ ಇದೆ ಅದು. ಸರ್ಕಾರ ಒಂದ್ಸಲ ಇಂಡಸ್ಟ್ರಿಯಲಿಸ್ಟ್ ಕೈಗೆ ಹೋದ್ರೆ ಮುಗೀತು, ಈಗ ಹೋಗಿದೆ.
ಹ್ಮ್ ಹ್ಮ್
ಈಗ ಸರ್ಕಾರದ ಬೆಂಬಲ ಅವರಿಗೆ ಅಂತ ನಾನು ಬಾಯಿನಲ್ಲಿ ಮಾತ್ರ, ಲಿಪ್ ಸರ್ವಿಸ್ ಇಂದ ಏನಾಗೋದಿಲ್ಲ ಅಲ್ಲ.
ಆ ಕಡೆಯಿಂದ ಅದೇ ಅದೇ. ಹ್ಮ್ ಹೌದು ಹೌದು.
ಈಗ ಜಮೀನು ನನ್ನ ಕೈಲಿ ಉಳಿಸ್ಕೊಂಡಿದ್ದು ಅಂದ್ರೆ ಅದೇ ಎಲ್ಲ ಇಲ್ಲಿ ಒಳಸುರಿಗಳು ಇದು ಎಲ್ಲ. ಈಗ ಬೇರೆ ಏನಾದ್ರೂ ಒತ್ತಡಗಳು ಬಂದ, ಜಮೀನ್ ಕೊಡಿ, ರಸ್ತೆ ಕೊಡಿ, ಅಥವಾ ಇನ್ನೊಂದು ಕೊಡಿ, ಮತ್ತೊಂದು ಕೊಡಿ?
ಅಯ್ಯೋ, ನೀವೇನು ಹೇಳ್ತೀರಿ ಅಂತ ಹೇಳಿದ್ರೆ ನೋಡಿ, ಈ ರಿಯಲ್ ಎಸ್ಟೇಟ್ನ ಬೂಮು ಒಂದ್ಸಲ ಎರಡ್ ಸಾವಿರದಲ್ಲಿ ಬಂತಿಲ್ಲಿ.
ಹೌದಾ? ಹಾ ಹಾ ಹ್ಮ್ ಹಾ ಪೆರಿಫೆರಲ್ ರಿಂಗ್ ರೋಡ್.
ಆವಾಗ ರಿಂಗ್ ರೋಡ್ ಆಗತ್ತೆ ಅಂತ ಆಯ್ತು, ಇಂಡಸ್ಟ್ರೀಸ್ ಬಂತು, ಹಾ ಎಲ್ಲ ತುಂಬಾ ಇಂಡಸ್ಟ್ರೀಸ್ ಆಯ್ತು.
ಹ್ಮ್
ಆವಾಗ ಮೈಸೂರಿನವರು ಬಂದಿಲ್ಲಿ ಜಮೀನು ತಗೊಳಕ್ ಶುರು ಮಾಡಿದ್ರು.
ಹ್ಮ್ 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 ತಗೊಂಡಿದ್ದಾರೆ.
ಯಾರು? ರಿಯಲ್ ಎಸ್ಟೇಟ್ನವರು, ಪೊಲಿಟಿಷಿಯನ್ಸ್, ಜಿಲ್ಲಾ panchayat members, M L S. ಈಗಲೂ ನನ್ನ ಹೆಸರು ಹೇಳ್ಬೋದು, ಎಷ್ಟು ಜನ ಎಷ್ಟು ಜಮೀನುಗಳನ್ನ ತಗೊಂಡಿದ್ದಾರೆ.
ಹ್ಮ್
ಆವಾಗ ನಮ್ಮ ಮನೆಗೆ ಬಂದು ಬಾಗಿಲು ಬಡ್ದ್ಬಿಟ್ಟು ಜಮೀನು ಕೊಡ್ತೀರಾ ಅಂತ ಕೇಳ್ತಿದ್ರು.
ಹೌದಾ?
ಇದೆಷ್ಟು ನಾಚಿಕೆಗೇಡು ಅಂತ ಹೇಳಿದ್ರೆ, ಬಟ್ ಈ ನಾಚಿಕೆ ಯಾರಿಗೂ ಆಗೋದಿಲ್ಲ, ಅದು ಬೇರೆ ವಿಷಯ.
ಓ ಹ್ಮ್
ಈಗ ಮೊನ್ನೆ ನೋಡಿ, ಈಗ ಪುನಃ ಇನ್ನೊಂದು ಕೋವಿಡ್ ಆದ್ಮೇಲೆ ಇನ್ನೊಂದು ಟ್ರೆಂಡ್ ಶುರುವಾಗಿದೆ.
ಹ್ಮ್ ಹ್ಮ್ ಓ ಹೌದು.
ಎಲ್ಲ ಸಾಫ್ಟ್ವೇರ್ನವರು ಮತ್ತೆ ಇವರು ಬಂದು ಮೂರ್ ತರದವರು ಇದ್ದಾರೆ ಈಗ ಜಮೀನು ತಗೊಳ್ಳುವಂತವ್ರು.
ಹಾ ಹ್ಮ್
ಒಬ್ರು ಯಾರು ಅಂತ ಹೇಳಿದ್ರೆ, ಸಿಟಿಯ ಟ್ರಾಫಿಕ್, ಕಂಜೆಷನ್, ಅಲ್ಲಿಯ ಪೊಲ್ಯೂಷನ್ ಎಲ್ಲ ನೋಡ್ಬಿಟ್ಟು ಬೇಡ, ನಾಡಿದ್ದಾದ್ರೂ ಬೇಕು, ಇವತ್ತು ದುಡ್ಡಾಗಿದೆ ಕೈನಲ್ಲಿ, ನಮ್ಮ ಜೀವನ ಒಳ್ಳೇದಾಗ್ಬೇಕಾದ್ರೆ ಒಂದು ವ್ಯವಸಾಯ ಭೂಮಿ ಬೇಕು ಅಂತ ಬಂದು ತಗೊಳ್ಳೋರು.
ಹ್ಮ್ ಬೇಜಾರ್ ಬಂದು. ಹ್ಮ್ ಹ್ಮ್ ಹ್ಮ್
ಸೊ ಬೆಂಗಳೂರಿನಿಂದ ಮತ್ತೆ ಹೊರಗಡೆಯಿಂದ ಬಂದು ತುಂಬಾ ಜನ ಜಮೀನು, ಇವರು ಒಂದು ಸೆಟ್.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಆ ಈ ಹೊರಗಡೆಯವರು ಜಮೀನು ತಗೊಳ್ತಾರಲ್ಲ, ಅವರಿಗೆ ಮಧ್ಯದಲ್ಲಿ ಮಧ್ಯವರ್ತಿಗಳಾಗಿ ಜಮೀನು ತಗೊಳ್ಳೋರು, ಇವರು ತಗೊಳ್ಳೋ ಜಮೀನು ತುಂಬಾ ಜಾಸ್ತಿ, ಮಧ್ಯವರ್ತಿಗಳು ಬಂದು ತಗೊಳ್ಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮೂರನೇದಾಗಿ ಮೈಸೂರಿನಲ್ಲಿ ಅದೇ ಇಂಡಸ್ಟ್ರಿ ಅದೆಲ್ಲ ಮಾಡಿ ದುಡ್ಡು ಮಾಡಿದ್ದಾರೆ.
ರಿಯಲ್ ಎಸ್ಟೇಟ್. ಹ್ಮ್ ಹ್ಮ್
ಇಲ್ಲಿ ಬಂದು ಒಂದು ಆಳೆ ತರದ ಕಾಂಪೌಂಡ್ ಮಾಡಿಬಿಟ್ಟು ಒಳಗಡೆ ಒಳ್ಳೆ ಮನೆ ಕಟ್ಕೊಂಡು ವೀಕೆಂಡ್ ನಲ್ಲಿ ಬಂದು ಅವರಿಗೆ ಎಲ್ಲ ಅವರ
ಹಾ ವೀಕೆಂಡ್ ಫಾರ್ಮ್ ಫಾರ್ಮ್ ಹೌಸ್ ಅಂತ ಮಾಡ್ಕೊಂಡು ಬಂದು ಇದ್ರು. ಹ್ಮ್ ಹಾ
ಮಾಡ್ಕೊಂಡು ಇರ್ತಾರೆ. ಅವರ ಲೈಫ್ ಸ್ಟೈಲೇ ಬೇರೆ. ಸೊ ಏನಂತ ಹೇಳಿದ್ರೆ, ಈ ವ್ಯವಸಾಯ ಉಳಿತದ ಅಂತ ಹೇಳಿದ್ರೆ ನಾವು ಇದರ ರೆಫರೆನ್ಸ್ ನಲ್ಲಿ ನೋಡಬೇಕು, ಸರ್ಕಾರದ ಪಾಲಿಸಿಯ ರೆಫರೆನ್ಸ್ ನಲ್ಲಿ ನೋಡಬೇಕು ಮತ್ತು ಇವತ್ತಿನ ಡೆವಲಪ್ಮೆಂಟ್ ನ ರೆಫರೆನ್ಸ್ ಅಲ್ಲಿ ನೋಡಬೇಕು.
ಹ್ಮ್ ಹಾ ನೋಡ್ಬೇಕು.
ವ್ಯವಸಾಯಕ್ಕೆ ಯಾವುದೇ ರೀತಿಯ ಫ್ಯೂಚರ್ ಇಲ್ಲ.
ಹ್ಮ್ ಆ ರೀತಿಯಲ್ಲಿ ಫ್ಯೂಚರ್ ಇಲ್ಲ ಅಂತ. ಈಗ ಇನ್ನೊಂದು ಹೋಗೋಣ ಮಾರ್ಕೆಟ್. ಈ ವಿಷಯನ ಈಚೆ ಸ್ವಲ್ಪ ಇಟ್ಟು ನೀವು ಮಾತಾಡೋದಾದ್ರೆ ಇಂಥ ವಿಷಯಗಳು ತುಂಬಾ ಇದೆ. ಈಗ ನೀವು ವೈಯಕ್ತಿಕವಾಗಿ ಒಂದು ಮಾರ್ಕೆಟ್ ಅನ್ನು ಹೇಗೆ ಕಂಡು ಹಿಡಿದ್ರಿ? ಎಲ್ಲಿ ಹೋಗಿ ಮಾರಾಟ ಮಾಡ್ಬೋದು ಇದನ್ನ? ಆರ್ಗ್ಯಾನಿಕ್ ಫಾರ್ಮರ್ಸ್ ಒಂದ್ ಕಡೆ ಮಾರಾಟ ಮಾಡ್ತೀವಿ ಸಿಟಿಯಲ್ಲಿ ಹೋಗ್ಬಿಟ್ಟು ವಾರಕ್ಕೊಂದ್ಸತಿ ಅಂತ, ಅದ್ರ ಬಗ್ಗೆ ಸ್ವಲ್ಪ.
ಸೊ ಏನಾಯ್ತು ಅಂದ್ರೆ ನೋಡಿ, ಮೈಸೂರಿನಲ್ಲಿ ನನಗೆ ತುಂಬಾ ಜನ ಸ್ನೇಹಿತರು ಇದ್ರು ಸ್ನೇಹಿತರಿದ್ದರು ನಾವು ಓದ್ತಾ ಇದ್ದೆ, ಆಮೇಲೆ ವ್ಯವಸಾಯ ಮಾಡ್ತಾನೆ ಅಂತ ಹೇಳೋದಕ್ಕೆ ಪ್ರೀತಿ ಪಟ್ಕೊಂಡು ವಿಶ್ವಾಸ ಪಟ್ಕೊಂಡು ಈ ತರ ಸ್ನೇಹಿತರಿದ್ರು ಮೈಸೂರಿನಲ್ಲಿ.
ತುಂಬಾ ಸ್ನೇಹಿತರು. ಹಾ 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 ಹ್ಮ್ ಹ್ಮ್ ಹ್ಮ್
ಸೊ ನಾನು ನೈಂಟಿ ತ್ರೀನಲ್ಲಿ ಸ್ವಲ್ಪ ಹೊರಗಡೆ ಕೆಲಸಕ್ಕೆ ಹೋದೆ ಅಂತ ಹೇಳಿದೆ, ಎಲ್ಲ ರೀತಿಯಲ್ಲೂ ಒಂಥರ ಸೋಲಾಗಿತ್ತು.
ಹ್ಮ್ ಹ್ಮ್
ಪುನಃ ಬರ್ತೀನಿ ಅಂತ ಹೇಳ್ಕೊಂಡು ಹೋದೆ, ಬಂದೆ ನಾನು.
ಹ್ಮ್
ಎರಡ್ ಸಾವಿರದಲ್ಲಿ ಬಂದಾಗ ಚಿಕ್ಕ ಪುಟ್ಟದಾಗಿ ವ್ಯವಸಾಯ ಮಾಡಿಕೊಂಡು ಚಿಕ್ಕ ಪುಟ್ಟದಾಗಿ ಸ್ವಲ್ಪ ಇಲ್ಲಿ ಉತ್ಪನ್ನಗಳು ಬರ್ಲಿಕ್ಕೆ ಶುರುವಾಯಿತು. ಅದನ್ನ ನಾನು ಹಾಪ್ಕಾಮ್ಸ್ಗೆ ಮಾರಾಟಕ್ಕೆ ಹೋದ್ರೆ ಅಥವಾ ಎ ಪಿ ಎಂ ಸಿಗೆ ಹೋದ್ರೆ ಅದು ಒಂಥರ ಬಹಳ ಅವಮಾನ ಆಗ್ತಾ ಇತ್ತು.
ಹ್ಮ್
ಅದು ಒಂದು ನಮಗೂ ಮರ್ಯಾದೆ ಇಲ್ಲ, ನಮ್ಮ ಪ್ರೊಡ್ಯೂಸಿಗೂ ಮರ್ಯಾದೆ ಇಲ್ಲ, ನಮ್ಮ ಜೀವನಕ್ಕಾಗುವಂತ ಬೆಲೆ ಸಿಗುವಂತ ಪರಿಸ್ಥಿತಿನೂ ಅಲ್ಲಿ ಇಲ್ಲ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಹಾಗಿದ್ದಾಗ ನಾನು ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ, ಬಾಳೆ ಹಾಕ್ತಾ ಇದ್ದೆ.
ಹ್ಮ್ ಹ್ಮ್
ಆಮೇಲೆ ನಾನು ಸ್ವಲ್ಪ ನನ್ನ ಮೈಸೂರಿನ ಸ್ನೇಹಿತರಿಗೆ ಕೊಟ್ಬಿಟ್ಟು, ಈಗ ನೋಡಿ ಇದು ಮಿನಿಮಮ್ ನನಗೆ ಪ್ರೈಸ್ ಬೇಕಾಗಿದೆ ಕೊಡಿ ಅಂತ ಹೇಳ್ತಿದ್ದೆ, ಕೊಡುವಂಥವ್ರು ಇದ್ರು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಸೊ ಆ ಥರ ಒಂದು ಸೇಲ್ ಮೈಸೂರು ಸಿಟಿ ಒಳಗಡೆ ಶುರು ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ತುಪ್ಪ ಕೊಡ್ತಾ ಇದ್ದೆ, ಆಮೇಲೆ ಹಣ್ಣುಗಳು ಬೆಳೆದದನ್ನು ಕೊಡ್ತಾ ಇದ್ದೆ.
ಹ್ಮ್
ಅದು ನಾನಲ್ಲಿ ಹೋಗಿ ಬರುವ ಟೈಮಿಗೂ ಇದಕ್ಕೂ ಮ್ಯಾಚ್ ಆಗ ಆ ವಾಲ್ಯೂಮ್ ಅಷ್ಟು ಬೇಕಾಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಬಾಳೆಹಣ್ಣು ಮತ್ತು ಹಲಸಿನ ಹಣ್ಣನ್ನು ನನ್ನ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಸೈಕಲ್ನಲ್ಲಿ ತಗೊಂಡೋಗಿ ಮಾರಾಟ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್
ಸೊ ನನಗೊಂದು ಕಾನ್ಫಿಡೆನ್ಸ್ ಬಂತು.
ಹ್ಮ್ ತಗೊಳ್ಳೋರಿದ್ದಾರೆ.
ಸೊ ಬೇಸಿಕಲಿ ನೋಡಿ, ರೈತರಿಗೆ ಮಾರಾಟ ಮಾಡಬೇಕು ಅಂತ ಹೇಳಿದ್ರೆ ಒಂದು ಕ್ಯಾರೆಕ್ಟರ್ ಡೆವಲಪ್ ಆಗಬೇಕಾಗುತ್ತೆ.
ಹ್ಮ್
ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಬೇಕು, ಆಮೇಲೆ ಅವ್ರ ಜೊತೆ ಹೇಳಬೇಕು, ನೋಡಿ ಇದು ನನಗೆ ನ್ಯಾಯವಾದ ಬೆಲೆ ಅಂತ ಮಾತಾಡಬೇಕು, ನಾವು ಚೆನ್ನಾಗಿ ಬೆಳೆದಿದ್ದೀವಿ, ಆರ್ಗ್ಯಾನಿಕ್ ಬೆಳೆದಿದ್ದೀವಿ, ಇದೆಲ್ಲವನ್ನು ಕೂಡ.
ಹೌದು ಹ ಹ್ಮ್ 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 ಹ್ಮ್
ಅಷ್ಟೊತ್ತಿಗೆ ನಮ್ಮ ಪ್ರಯತ್ನ ನೋಡ್ಬಿಟ್ಟು ಮೈಸೂರಿನ ಸ್ನೇಹಿತರಿದ್ದರು.
ಹ್ಮ್
ಅದರಲ್ಲಿ ಅರಿವು ಸ್ಕೂಲ್ನ ಮೇನ್ ಎಸ್ಟಾಬ್ಲಿಷ್ ಮಾಡಿದಂಥವ್ರು ಮನ್ ಡಾಕ್ಟರ್ ಮನೋಹರ್ ಅಂತ ಅವರಿದ್ರು.
ಹಾ ಹಾ ಓ ಹ್ಮ್ ಮನೋಹರ ಹ್ಮ್ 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 ಹ್ಮ್
ಆಮೇಲೆ ರಾಘವೇಂದ್ರ ಅಂತ ಈಗ ಮೈಸೂರು ಆರ್ಗ್ಯಾನಿಕ್ಸ್ ಅಂತ ಮಾಡಕ್ ಹೋದ್ರು, ಈಗ ಟಿಶ್ಯೂ ಕಲ್ಚರ್ ಮಾಡ್ತಾ ಇದ್ದಾರೆ, ಅವು ಅವರಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಸೇರ್ಕೊಂಡು ಮಾಡೋಣ ಅಂತ ಹೇಳಿದ್ರು. ಆವಾಗ ನಾವು ಒಂದು ಎರಡು ಮೂರು ಜನ, ರಾಯ್ ರಾಘವೇಂದ್ರ, ನಾನು, ಆಮೇಲೆ ಅವರ ಒಬ್ಬರು ರಿಲೇಟಿವ್, ನಾವು ಸೇರ್ಕೊಂಡು ಸರಸ್ವತಿಪುರಂನಲ್ಲಿ ಡೈರೆಕ್ಟ್ ಆಗಿ ಸೇಲ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ.
ಹ್ಮ್ ಹ್ಮ್ ಓಹೋ ಹ್ಮ್
ಅದಕ್ಕಿಂತ ಮುಂಚೆ ಒಂದು ಮೂರು ವರ್ಷ ಹಿಂದೆ ನೇಸರ ಅಂತ ಶುರುವಾಗಿತ್ತು.
ಹ್ಮ್
ಚಂದ್ರಶೇಖರ್, ರವಿಕುಮಾರ್, ಈ ತರ ಬೇರೆ ಬೇರೆ ಸ್ನೇಹಿತರು ಸೇರ್ಕೊಂಡ್ಬಿಟ್ಟು ಅದ್ರಲ್ಲಿ ಹೆಚ್ಚು ಜನ,
ಹ್ಮ್ ಆರ್ ಟಿ ಒ ಆಫೀಸ್ ಹತ್ರ ಅಲ್ಲೆಲ್ಲೋ ಇತ್ತು ಅನ್ಸುತ್ತಲ್ಲ. ಹಾ ಓಕೆ ಹ್ಮ್ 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 ಹ್ಮ್
ಅದು ಜಾಗಗಳು ಬದಲಾಗಿದ್ದಾವೆ. ಪ್ರಾರಂಭದಲ್ಲಿ ಬಲ್ಲಾಳ ಸರ್ಕಲ್ ಹತ್ರ ಇತ್ತು, ಅಂದ್ರೆ ಆರ್ ಟಿ ಆಫೀಸ್ ಹತ್ರನೇ. ಆಮೇಲೆ ಒಂದು ಕಡೆ ಶಿಫ್ಟ್ ಆಯ್ತು, ಈಗ ಮತ್ತೊಂದು ಕಡೆ ಇದೆ.
ಹ್ಮ್
ಆ, ಆವಾಗ
ಹ್ಮ್
ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟು ನಾವು ಸೇಲ್ ಮಾಡೋದನ್ನ ಶುರು ಮಾಡಿದ್ವಿ. ಅವಾಗ ಈ ಮೈಸೂರಿನ ಸಿಟಿಗೆ ಹೋಗುವ ಒಂದು ಹಿಂಜರಿಕೆ ಇರ್ತಿತ್ತಲ್ಲ, ಅಲ್ಲಿಯ ಕನ್ಸ್ಯೂಮರ್ಸ್ ಜೊತೆ ಮಾತಾಡುವಂತ ಹಿಂಜರಿಕೆ ಇತ್ತಲ್ಲ ಅದು.
ಹ್ಮ್ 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 ಅದೆಲ್ಲ ಕಮ್ಮಿ ಆಯ್ತು. ಹ್ಮ್
ಬಟ್ ಆವಾಗ ನಮ್ಗೆ ಹೆಲ್ಪ್ ಮಾಡಿದ್ದೇನು ಅಂತ ಹೇಳಿದ್ರೆ, ಒಂದಷ್ಟು ಜನ ಕೋರ್ ಆಗಿ ಆರ್ಗ್ಯಾನಿಕ್ ಪ್ರೊಡ್ಯೂಸ್ ಬೇಕು ಅಂತ ಹೇಳುವಂತ ಅವ್ರು ನಮ್ಗೆ ತುಂಬಾ ರೆಸ್ಪೆಕ್ಟ್ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಸೊ ಯಾವುದು ನಮಗೆ ಹಾಪ್ಕಾಮ್ಸ್ಗೆ ಎ ಪಿ ಎಂ ಸಿಗೆ ಹೋಗುವಾಗ ಇರ್ಲಿಲ್ವೋ ಆ ರೆಸ್ಪೆಕ್ಟ್ ಅದು ನಮ್ಮನ್ನು ತುಂಬಾ ಬೆಳೆಸ್ತು, ಸೇಲ್ ಮಾಡುವಂತ ಒಂದು ಕೆಪಾಸಿಟಿಯನ್ನು ನಮ್ಮಲ್ಲಿ ಬೆಳೆಸ್ತು.
ಹ್ಮ್ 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 ಹ್ಮ್
ಸೊ ಆಕ್ಚುಲಿ ರಾಘವೇಂದ್ರ ಅವರು ನಮಗೆ ಅವ್ರಿಗೆ ಪಕ್ಕ ಬಿಸಿನೆಸ್ ಮೈಂಡ್ ಇತ್ತು.
ಹ್ಮ್ ಹ್ಮ್
ಸೊ ಒಂದು ಬೆಲೆ ನಿಶ್ಚಯ ಮಾಡ್ಕೊಳ್ಳಿಕ್ಕೆ, ನೋಡಿ ಇದನ್ನು ತಗೊಳ್ಬಹುದು ಅಂತ ಹೇಳಲಿಕ್ಕೆ, ಆಯ್ತು ಬೇಡದಿದ್ರೆ ಬೇಡ ಬಿಡಿ ಅಂತ ಹೇಳಲಿಕ್ಕೆ, ಆ ಥರ ನಿಷ್ಠವಾಗಿರ್ಲಿಕ್ಕೆ ಆ ಎಲ್ಲ ಕೆಪಾಸಿಟಿನೂ ಅವರಲ್ಲಿತ್ತು.
ಹ್ಮ್ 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 ಹಾ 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 ಹ್ಮ್ ಹ್ಮ್
ಮತ್ತೆ ಪಕ್ಕ ಲೆಕ್ಕ ಇಟ್ಕೊಳ್ಳೋದಕ್ಕೆ ಬರ್ತಾ ಇತ್ತು ಅವ್ರಿಗೆ.
ಹ್ಮ್ ಓಹೋ
ಸೊ ನಾವು ಅದನ್ನೆಲ್ಲ ನೋಡಿ ಕಲ್ತು. ಅದೇ ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ಒಂದು ಹಂತದಲ್ಲಿ ಆ ಟೀಮ್ನಲ್ಲಿ ಇದ್ದವರು ಒಂದು ದೊಡ್ಡ ಮಟ್ಟದ ಮಾರ್ಕೆಟ್ ಮಾಡಬೇಕು ಅಂತ ಹೊರಟರು.
ಹ್ಮ್ ಹ್ಮ್
ಮೈಸೂರು ಆರ್ಗ್ಯಾನಿಕ್ಸ್ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಕಡೆಯಿಂದ ಪ್ರೊಡ್ಯೂಸ್ ಅನ್ನು ತಂದ್ಬಿಟ್ಟು ಇಡೀ ಮೈಸೂರು ಸಿಟಿಗೆ ಮಾರಾಟ ಮಾಡ್ಬೋದು, ಬೇರೆ ಬೇರೆ ಔಟ್ಲೆಟ್ಸ್ ಮಾಡ್ಬೋದು ಅಂತ ಹೇಳ್ತಾರೆ.
ಹಾ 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 ಹ್ಮ್
ಆವಾಗ ನಾನು ಸ್ವಲ್ಪ ಬೇರೆ ಇತ್ತು, ಇಲ್ಲ ನಾನು ಇದೇ ತರ ಸೇಲ್ ಮಾಡುವಂಥದ್ದು, ನಂದೇ ರೆಸ್ಪಾನ್ಸಿಬಿಲಿಟಿ ಮೇಲೆ ಸೇಲ್ ಮಾಡ್ತೀನಿ.
ಓ ಹ್ಮ್
ಹೀಗೆ ಶಂಕರೇಗೌಡರ ಜೊತೆಗೆ ಬಂದಿದ್ರು.
ಹಾ ಹಾ
ಸೊ ನಾವು ಹಾಗೆ ಮಾಡ್ತಾ ಇದ್ದು ಒಂದಿಬ್ರು ನಮ್ಮ ಮಾರ್ಕೆಟಿಗೆ ಬಂದು ನಮ್ಮ ಮನೇಲಿ ಇಟ್ಕೊಂಡು ಮಾರಿ ಅಂತ ಹೇಳಿದ್ರು.
ಹ್ಮ್ ಹಾ ಹಾ
ಅದು ನಮ್ಗೆ ಇನ್ನೂ ಖುಷಿ ಆಯ್ತು. ಸೊ ಅವಾಗ ನಾವು ವಾರದಲ್ಲಿ ಎರಡು ಸಲ ಆ ಥರ ಎರಡು ಪಾಯಿಂಟ್ ಆಗಿ ಸೇಲ್ ಮಾಡೋದಕ್ಕೆ ಶುರು ಮಾಡಿದ್ವಿ.
ಓ ಓಹೋ ಹೀಗೆ ಒಂದು ಅದು ಈಗಲೂ ನಡೀತಾ ಉಂಟು ಅದೇ ರೀತಿ.
ಅದು ಈಗ ಎರಡು ಸಾವಿರ ಐದರಲ್ಲಿ ನಾವು ಶುರು ಮಾಡಿದಂಥದ್ದು.
ಹಾ ಹ್ಮ್ ಹ್ಮ್
ಎರಡು ಸಾವಿರದ ಎರಡು ಎರಡು ಸಾವಿರದ ಮೂರರಲ್ಲಿ ನೇಸರ ಶುರುವಾದಂಥದ್ದು. ನಾವು ಎರಡು ಸಾವಿರ ಐದರಲ್ಲಿ ಶುರು ಮಾಡಿದ್ವಿ.
ಹೌದು.
ಆ ಥರದಲ್ಲಿ
ಹಾ ಹುಡುಗರಿಗೆ ಸ್ವಲ್ಪ ಇದು ಅಲ್ಲಿ ಸ್ವಲ್ಪ ಸುಲಭ ಆಗುತ್ತೆ. ಐದಾರು ಕಿಲೋಮೀಟರ್ ಈಚೆ ಇದ್ದಾರೆ, ಸೊಪ್ಪು ಅದು ಇದು ದಿನ ತಗೊಂಡು ಭೂಮಿಗೆ ಕೊಡ್ತಾರೆ. ನಿಮ್ಗೆ ನಿಮ್ಮಂತವ್ರಿಗೆ ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಈಚೆ ಇರೋರಿಗೆ ಯೋಗೀಶ್ ಅಥವಾ ನೀವು ಏನಾದ್ರೂ ದಿನ ದಿನ ಈ ತರ ತಗೊಂಡೋಗೋ ಮಾರ್ಕೆಟ್. ಹ್ಮ್ ಹ್ಮ್
ನಾವು ನಾವು ಈಗ ಶಂಕರೇಗೌಡರು ಮಾಡುವಂಥ ಮಾರ್ಕೆಟಿಗೆ ಬೇಕಾದಂಗೆ ಅವರು ವ್ಯವಸಾಯನ ರೂಪಿಸ್ಕೊಳ್ತಾರೆ.
ಹ್ಮ್ ಬೇಳೆ ಕರೆಕ್ಟ್, ಸೊಪ್ಪು. ಹ್ಮ್ ಓ ಹ್ಮ್
ನಾನು ವೀಕ್ಲಿ ಒಂದ್ಸಲ ಅಥವಾ ವೀಕ್ಲಿ ಟ್ವೈಸ್ ಹೋಗಿ ಮಾರಾಟ ಮಾಡೋದಕ್ಕೆ ಬೇಕಾದಂಥ ರೀತಿ ನನ್ನ ವ್ಯವಸಾಯನ ನಾನು ರೂಪಿಸ್ಕೊಂಡೆ.
ಹೌದು. ಓಹೋ
ಸೊ ನನ್ನ ವ್ಯವಸಾಯ ಮತ್ತು ಮಾರುಕಟ್ಟೆ ಬೇರೆ ಅಲ್ಲ ಅಂತ ನಾನು ಹೇಳೋದು.
ಹಾ ಕರೆಕ್ಟ್. ನಲವತ್ತು ವರ್ಷಗಳಲ್ಲಿ ಕೃಷಿ ಒಂದೊಂಚೂರು ಅದು ಇದು ಫೇಲ್ಯೂರ್ ಆಗೇ ಆಗುತ್ತೆ ಹೇಳಿದ್ರಿ ನೀವು, ಆಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀರು ತುಂಬಾ ಆಗಿದೆ.
ಚೂರಲ್ಲ, ನಂದು ಫೇಲ್ಯೂರೇ ನೈಂಟಿ ಪರ್ಸೆಂಟ್ ಇರೋದು, ಸಕ್ಸಸ್ ಟೆನ್ ಪರ್ಸೆಂಟ್ ಇರುವಂಥದ್ದು
ಹೌದು, ಕರೆಕ್ಟ್ ಸರ್. ಆ ಗ್ಯಾಪ್ ಅಲ್ಲಿ, ಆ ಫೈಲ್ಯೂರ್ ಟೈಮ್ ಅಲ್ಲಿ ನಿಮ್ಗೆ ಏನ್ ಅನ್ಸ್ತು, ಬಿಟ್ಟು ಹೋಗೋಣ ಇದನ್ನ ಸಾಕಪ್ಪ ಸಾಕು ಅಂತ ಅನ್ಸಿದ್ಯಾ?
ಅನಿಸ್ತದೆ.
ಹ್ಮ್
ಬಟ್ ಅದೆಲ್ಲ ಒಂದು ಕ್ಷಣಿಕವಾಗಿ ಅಷ್ಟೆ, ಒಂದು ಗಳಿಗೆ ಅಷ್ಟೇ.
ಬಟ್ ಅದ್ರ ಬಗ್ಗೆ ನಿಮ್ಗೆ ಒಲವಿದ್ದಿದ್ರಿಂದ ತುಂಬಾ ಹ ಹ್ಮ್ ಹಾ ಹ್ಮ್ ಹ್ಮ್ ಹೊಸ ಬೇಳೆ ಬಂದಾಗ ಖುಷಿ ಆಗುತ್ತೆ ಎಲ್ಲದು.
ನನಗೆ ಇದನ್ನ ಹೌದು, ಯಾಕಂದ್ರೆ ಪುನಃ ಬೆಳಿಗ್ಗೆ ಎದ್ದಾಗ ಖುಷಿ ಆಗೋದು, ಖುಷಿ ಆದಾಗ ಪುನಃ ಮಾಡ್ತಾ ಹೋಗೋದು. ಹಸು ಕರು ಹಾಕಿದಾಗ ಖುಷಿ ಆಗುತ್ತೆ, ಹೊಸ ಹಸು ತಂದಾಗ ಖುಷಿ ಆಗುತ್ತೆ, ಅದನ್ನ ಖುಷಿ ಆಗ್ತದೆ.
ಹೌದು, ಕರೆಕ್ಟ್, ಹೌದು.
ಅದೇ ಅಂಥದ್ದು ಜಾಸ್ತಿ ಇರುವಂಥದ್ದು.
ಈಗ ಮತ್ತೆಲ್ಲ ಮನೆಯ ಮಡದಿ ಮಕ್ಕಳು ಸಪೋರ್ಟ್ ಎಲ್ಲ ಇದೆಯಾ, ಸಿಗ್ತಾ?
ಆಕ್ಚುಲಿ ನಾನು ಉಳಿದಿರೋದೇ ನನ್ನ ಮಿಸ್ಸಸ್ಸಿಂದಾಗಿ.
ಹ್ಮ್
ನೋಡಿ, ನನ್ನ ಮಿಸ್ಸಸ್ ಇಲ್ದಿದ್ರೆ ನಾನು ಒಂಥರ ಸ ಯಾವತ್ತೋ ಕಳೆದೋಗ್ಬಿಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಒಂದು ಆ
ಬಟ್ ಅವರು ನಮ್ಮ ಸೌತ್ ಕೇಂದ್ರದಿಂದ ಇಲ್ಲಿ ಬಂದು ಇಷ್ಟು ದೂರದಲ್ಲಿ ಇದ್ದು.
ನೋಡಿ, ಕೆಲವು ಮನಸ್ಸುಗಳು ಬಹಳ ಪ್ರೆಷಸ್ ಆಗಿರ್ತವೆ.
ಹ್ಮ್
ಅಂತ ಒಂದು ಪ್ರೆಷಸ್ ಆದ ಮನಸ್ಸು ಅವಳಿಗಿತ್ತು.
ಹ್ಮ್
ನಾನು ಪ್ರೆಷಸ್ ಅಂತ ಹೇಗೆ ಹೇಳೋದಂದ್ರೆ, ಯಾವುದೇ ಆಂಬಿಷನ್ ಇರಲಿಲ್ಲ, ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಅದು ಬೇಕು ಇದು ಬೇಕು ಅಂತ ಇರಲಿಲ್ಲ.
ಹ್ಮ್ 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 ಹೌದು, ಮುಖ್ಯ ಇರೋದೇ ಅಲ್ಲಿ.
ಜೊತೆಯಲ್ಲಿ ಇರುವಂಥದ್ದೇ ಸಂತೋಷ ಆಗಿತ್ತು.
ಹ್ಮ್ ಹ್ಮ್
ಇವತ್ತಲ್ಲ ನಾಳೆ ಒಳ್ಳೇದಾಗುತ್ತೆ ಅಂತ ಏನೋ ಮಾಡ್ಕೊಂಡು ಹೋಗುವಂಥದ್ದೇ ಅವಾಗ ಖುಷಿ ಇತ್ತು.
ಹಾ
ಸೊ ಆ ಅದರಲ್ಲಿ ನೋಡಿ ಇವತ್ತು ಸೋಲಾಗ್ಲಿಲ್ಲ.
ಹ್ಮ್ ಹೌದು.
ಸೊ ಅದು ಸಸ್ಟೈನ್ ಆದಂಥದ್ದು ಉಂಟಲ್ಲ, ನಾವು ವ್ಯವಸಾಯ ಮಾಡೋದಕ್ಕಿಂತಲೂ ಬಹಳ ದೊಡ್ಡದು.
ಹ್ಮ್ ಕರೆಕ್ಟ್.
ಸೊ ನಮ್ಮ ಸಕ್ಸಸ್ನ ಹಿಂದೆ ಇರುವಂಥದ್ದು ಒಂದು ದೊಡ್ಡ ಮನಸ್ಸು ಅಷ್ಟೇ.
ಹೌದು ಹೌದು.